ನನ್ನ ಮಾತು ನೆನ್ಪಿಟ್ಕೊಳ್ಳಿ, ಪೆಪ್ಪರ್ ಬೆಳಿಲಿಕ್ಕೆ ಮಲೆನಾಡಿಗಿಂತ ಬಯಲುಸೀಮೆನ ಸೂಕ್ತ ಅಂತ ಆಲ್ರೆಡಿ ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ. ಒಂದು ಗಿಡ ಆವರೇಜ್ ಆಗಿ ನಮಗೆ ಒಂದು 5 kg minimum ಕೊಟ್ಟೆ ಕೊಡುತ್ತೆ ಸರ್. ತೆಂಗಿನ ಮರ ಕಬ್ಬಿದೆ, ಅಡಿಕೆ ಮರ ಕಬ್ಬಿದೆ. ಸೊ ತೆಂಗಲ್ಲೆಲ್ಲ ಬರ್ತಾ ಇರೋದೆಲ್ಲ 15 kg ಮೇಲೆ ಬರುತ್ತೆ. ಡ್ರೈ ಏನೇ ಲೆಂತ್ ಚೆನ್ನಾಗಿ ಬರಬೇಕು. ಒಂದು 10 ಇಂಚು 12 ಇಂಚು ಈ ಥರ ಲೆಂತ್ ಬಂದರೆ ಅದು ಒಳ್ಳೆ ಉತ್ತಮವಾಗಿರುವಂಥ ಸೈಜ್ ಬರುತ್ತೆ. ನಮಗೊಂದು 600 ಬಳ್ಳಿಗಳು ನಿಮಗೆ 5-5 kg ಥರ ಹಾಕಿದ್ರು ಒಂದು 3 ಟನ್ ಅಂತೂ ಮಿನಿಮಮ್ ನನಗೆ ಮೆಣಸು ಸಿಕ್ಕೇ ಸಿಗುತ್ತೆ. 600 ರೂಪಾಯಿ ರೇಟ್ ಹಾಕಿದ್ರು ನಿಮಗೆ 18 ಲಕ್ಷದವರೆಗೂ ಆಗುತ್ತೆ. ಮಿನಿಮಮ್ 400 ರೂಪಾಯಿ ರೇಟ್ ಹಿಡಿದ್ರು ಒಂದು 8ರಿಂದ 10 ಲಕ್ಷ ಅಂತೂ ಒಳ್ಳೆ ಆದಾಯವನ್ನು ಗಳಿಸ್ಬೋದು. 300 ಅಥವಾ 400 ರೂಪಾಯಿ ಒಂದು ಕೆಜಿ ಹಿಡಿದ್ರೆ ಇವತ್ತು 600-700 ರೂಪಾಯಿ ಇದೆ. ನಮಗೇನಿಲ್ಲ ಅಂದರೆ 8ರಿಂದ 9 ಲಕ್ಷ ಅಥವಾ 10 ಲಕ್ಷ ಆರಾಮಾಗಿ ಮಾಡ್ಬೋದು. ಈಗ ನಾವು ಸುಮಾರು 15 ವರ್ಷದಿಂದ ಇದನ್ನು ಮಾಡ್ತಾ ಇರುವಂಥದ್ದು, ಒಳ್ಳೆ ಇಳುವರಿ ಬರ್ತಾ ಇದೆ. ಲಾಸ್ಟ್ ಟೈಮ್ ಒಂದು 12-13 ಲಕ್ಷದವರೆಗೂ ಆಗಿದೆ. ಜಾಸ್ತಿ ಬಂದಿದೆ, ನಾವು ಮಿನಿಮಮ್ ಅಷ್ಟು ಇಟ್ಕೊಳ್ಳೋಣ. 12 ಲಕ್ಷ 15 ಲಕ್ಷ ಅಂದ್ರೆ ಅದು ಯಾವುದೇ ಕಾರಣಕ್ಕೂ ಸುಲಭ ಇಲ್ಲ. ನಿಮ್ಗೆ ಒಂದು 12 ಗಂಟೆವರೆಗೂ ಪೂರಾ ನೇರ ಬಿಸಿಲು ಬೀಳುತ್ತೆ, ಬಿಸಿಲಿಗೂ ಒಳ್ಳೆ ಇಳುವರಿ ಬರುತ್ತೆ ನಮಗೆ. ಜಾಸ್ತಿ ಗಿಡ ಹಾಕಿದಷ್ಟು ಕೂಡ ರೇಡಿಯಸ್ ಕವರ್ ಆಗುತ್ತೆ. ಈ ಥರ 3 ಭಾಗದಲ್ಲಿ ನಾಟಿ ಮಾಡಿದಾಗ ಎಲ್ಲ ಫೇಸಲ್ಲೂ ಕೂಡ ಕವರ್ ಆಗುತ್ತೆ. ಆಗ ನಿಮಗೆ ಇಳುವರಿ ಜಾಸ್ತಿ ಬರುತ್ತೆ. ಒಂದು ಗಿಡ ಡ್ಯಾಮೇಜ್ ಆಗೋದ್ರೂ ಇನ್ನೊಂದು ಗಿಡ ಸರ್ವೈವ್ ಆಗುತ್ತೆ. ಮಿನಿಮಮ್ ನಾನು ಡ್ರೈ ಹೇಳ್ತಿರೋದು 5 kg ಸಿಗ್ಲಿ ಒಂದು ಅಡಿಕೆಗೆ ಸಾಕು. ತೆಂಗು ಅಥವಾ ದೊಡ್ಡ ದೊಡ್ಡ ಮರಗಳಿಗೆ ಹಾಕಿದ್ರೆ ಏಜ್ ಮೇಲೆ 15, 8, 10, 20 kgವರೆಗೂ ಡ್ರೈ ಕಟ್ ಮಾಡೋರಿದ್ದಾರೆ. ಮಿನಿಮಮ್ ನೀವು ಒಂದು 4 kg cut ಮಾಡಿದ್ರೆ 1 kg ಅಂತೂ ಡ್ರೈ ಸಿಕ್ಕುತ್ತೆ. ಈಗ ಅಡಿಕೆನ ವರ್ಷದಲ್ಲಿ ಒಂದು 2 ಸರಿನೋ 3 ಸರಿನೋ ಕಟ್ ಮಾಡಿಸ್ತೀವಿ. ಬಟ್ ನಿಮಗೆ ಇದು ಅಡಿಕೆಗಿಂತ 3ರಷ್ಟು 4ರಷ್ಟು ಆದಾಯ ಕೊಡುತ್ತೆ. ಹಂಗಾಗಿ ಇದನ್ನ ಮಿಸ್ ಮಾಡ್ಕೊಳಕ್ಕಾಗ ಎರಡೂ ಬೇಕು ನಮಗೆ. ಒಂದು ಎಕರೆಗೆ ಅಡಿಕೆ ಅಥವಾ ತೆಂಗಿದೆ ಅಂದ್ರೆ ಅದ್ರ ಜೊತೆಗೆ ನಾನು ಪೆಪ್ಪರ್ ಹಾಕ್ತೀನಿ ಅಂದ್ರೆ ಏನಿಲ್ಲ ಅಂದ್ರೆ ಒಂದು 50,000 ಒಳಗಡೆ ಆಗುತ್ತೆ. ಖಾಲಿ ಜಮೀನಲ್ಲಿ ಇಳುವರಿ ತೆಗೆಯೋದಕ್ಕಿಂತ ಏಲಕ್ಕಿ ಹಾಕಿದ್ರೆ, ಮೆಣಸು ಹಾಕಿದ್ರೆ ಅಡಿಕೆ ಇಳುವರಿ ದುಪ್ಪಟ್ಟು. ಸುಣ್ಣ ಹೊಡೆಯೋ ಅವಶ್ಯಕತೆನೇ ಬರಲ್ಲ. ಔಟರ್ ಪ್ರೊಟೆಕ್ಟಿವ್ ಲೇಯರ್ ಏನಿರುತ್ತೆ ಝೈಲಮ್ ಮತ್ತು ಫ್ಲೋಯಮನ್ನ ಇದು ಸ್ವೆಟರ್ ಹಾಕೋ ಥರ ಕವರ್ ಮಾಡ್ಕೊಬಿಡ್ತದೆ. ನಿಮಗೆ UV protection, ಸುಣ್ಣ ಗಿಣ್ಣ ಸರ್ಕಸ್ ಮಾಡೋ ಅವಶ್ಯಕತೆನೇ ಬೇಕಾಗಿಲ್ಲ.
ನಿಮ್ಮ ತೋಟದ ಬಗ್ಗೆ ಹೇಳಿ, ಎಷ್ಟು ಸಸಿಗಳಿದಾವೆ?
ಸರ್ ನಮ್ಮದು ಇದು ಪಣೀರ್ 1 ನಾವು ಬೆಳೆದಿರೋವಂಥದ್ದು, ಪಣೀರ್ 2 ಕೂಡ ಇದೆ, ಮತ್ತು 5 ಮತ್ತು 9 ಕೂಡ ಟ್ರೈ ಮಾಡಿದ್ವಿ. ಬಟ್ ಬೆಸ್ಟ್ ರಿಸಲ್ಟ್ ಬರ್ತಾ ಇರೋದು ಪಣೀರ್ 1 ಮತ್ತು 2. ನೇರಳಿರೋರು ಪಣೀರ್ 2 ಹಾಕ್ತಾರೆ, ನೇರಳಿಲ್ದೆ ಹೋದವರು ಅಂದರೆ ಬಿಸಿಲು ಇರೋವಂಥವ್ರು ಪಣೀರ್ 1 ಹಾಕ್ತಾರೆ. ನಮ್ಮದು ಟೋಟಲ್ ಅರೌಂಡ್ ಒಂದು 600ರಿಂದ 800 ಗಿಡವರೆಗೂ ಬರ್ತದೆ. ಸೊ ಇಲ್ಲಿ ನಮಗೆ ಟೋಟಲ್ಲು ಒಂದು ಗಿಡ ಆವ್ರೇಜ್ ಆಗಿ ನಮಗೆ ಒಂದು 5 kg minimum ಕೊಟ್ಟೆ ಕೊಡುತ್ತೆ ಸರ್. ನಮ್ಮದು ಇದು ತೆಂಗಿನ ಮರ ಕಬ್ಬಿದೆ, ಅಡಿಕೆ ಮರ ಕಬ್ಬಿದೆ. ಸೊ ತೆಂಗಲ್ಲೆಲ್ಲ ಬರ್ತಾ ಇರೋದೆಲ್ಲ 15 kg ಮೇಲೆ ಬರುತ್ತೆ ಡ್ರೈ ಏನೇ. ನೀವು ಬಂದು ಸುಮ್ಮನೆ ಉತ್ಪ್ರೇಕ್ಷೆಗೆ ಹೇಳ್ತಿರೋದಲ್ಲ, ನೀವು ಬಂದು ಚೆಕ್ ಮಾಡ್ಕೋಬೋದು. ಈಗ ಎಲ್ಲ ರೀಸೆಂಟಾಗಿ ಕಟ್ಟಿಂಗ್ ಆಗಿದೆ. ನಿಮಗೆಲ್ಲ ಅರೌಂಡು 15 kgವರೆಗೂ ಬರುತ್ತೆ. ಮತ್ತು ಒಳ್ಳೆ ಕಾಯಿ ಚೆನ್ನಾಗಿ ಲೆಂತ್ ಬರಬೇಕು, ನಮ್ಮದೆಲ್ಲ ಚೆನ್ನಾಗಿ ಲೆಂತ್ ಬರುತ್ತೆ. ಮತ್ತು ಕಾಳು ಬ್ರಿಕ್ನೆಸ್ಸು ಕ್ವಾಲಿಟಿ ದಪ್ಪವಾಗಿ ರೌಂಡಕ್ಕೆ ಒತ್ತೊತ್ತಾಗಿ ಬರಬೇಕು ಕಾಯಿ, ಒತ್ತೊತ್ತಾಗಿ ಚೆನ್ನಾಗಿ ನೀಟಾಗಿ ಅರೇಂಜ್ಮೆಂಟ್ ಆಗಿರಬೇಕು, ಲೆಂತ್ ಚೆನ್ನಾಗಿ ಬರಬೇಕು. ಒಂದು 10 ಇಂಚು 12 ಇಂಚು ಈ ಥರ ಲೆಂತ್ ಬಂದರೆ ಅದು ಒಳ್ಳೆ ಉತ್ತಮವಾಗಿರುವಂಥ ಒಂದು ಸೈಜ್ ಬರುತ್ತೆ. ಈ ಥರ ನಿಮ್ಗೆ ಚೆನ್ನಾಗಿ ಯಾವ ಥರ ಬೆಳೆಸ್ತೀರ ಅನ್ನೋದ್ರ ಮೇಲೆ. ಈಗ ಒಂದೇ ಸ್ಕೂಲು, ಒಂದೇ ಬೆಂಚು, ಒಂದೇ ತರಗತಿ, ಒಂದೇ ಟೀಚರ್ ಪಾಠ ಮಾಡಿದ್ರು ಕೆಲವರು ಡಿಸ್ಟಿಂಕ್ಷನ್ನು, ಕೆಲವರು ಫೇಲ್ ಆಗ್ತಾರೆ, ಕೆಲವರು ಪಾಸ್ ಆಗ್ತಾರೆ. ಸೊ ಹಿಂಗಾಗಿ ಅದು ಯಾವ ಥರ ನಾವು ಮಾಡ್ತೀವಿ, ನಮ್ಮ ಮಣ್ಣು ಹೆಂಗಿದೆ, ನಾವು ಏನೇನು ನಮ್ಮದು ಯಾವ ಥರ ಎಫರ್ಟ್ ಆಗ್ತಿದ್ದೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಅರೌಂಡ್ ನಮಗೊಂದು 600 ಬಳ್ಳಿಗಳು ಅಥವಾ ಈ ಒಂದು 700 ಬಳ್ಳಿಗಳು ಹಿಡಿದ್ರು ಕೂಡ ನಾನು ನಿಮಗೆ 5-5 kg ಥರ ಹಾಕಿದ್ರು ಒಂದು 3 ಟನ್ ಅಂತೂ ಮಿನಿಮಮ್ ನನಗೆ ಮೆಣಸು ಸಿಕ್ಕೇ ಸಿಗುತ್ತೆ. ಸೊ ಹಂಗಾಗಿ 3 ಟನ್ಗೆ ಇವತ್ತು 600 ರೂಪಾಯಿ ರೇಟ್ ಹಾಕಿದ್ರೂ ನಿಮಗೆ 18 ಲಕ್ಷದವರೆಗೂ ಆಗುತ್ತೆ. ನಮ್ಗೆ ಅಷ್ಟೆಲ್ಲ ಬೇಡ, ಮಿನಿಮಮ್ ನಮಗೆ ಒಂದು 500 ರೂಪಾಯಿ ಅಥವಾ 400 ರೂಪಾಯಿ ರೇಟ್ ಹಿಡಿದ್ರೂ ನಿಮ್ಗೆ ಏನಿಲ್ಲ ಅಂದ್ರೂ ಒಂದು 8ರಿಂದ 10 ಲಕ್ಷ ಅಂತೂ ಮಿನಿಮಮ್ ನಾವು ಒಂದು ಒಳ್ಳೆಯ ಆದಾಯವನ್ನು ಗಳಿಸ್ಬೋದು. ಸೊ ಈಗ ಸುಮ್ಮನೆ ರೈತರಿಗೆ ನಾವು ಎಷ್ಟೋ ಲಕ್ಷ ಹೇಳೋದು ಬೇಡ, ಅವ್ರಿಗೆ ಮಿನಿಮಮ್ ಯಾವತ್ತೂ ಮಿನಿಮಮ್ ಪ್ರೈಸ್ ಮಾತಾಡೋಣ. 300 ಅಥವಾ 400 ರೂಪಾಯಿ ಒಂದು ಕೆಜಿಗೆ ಹಿಡಿದ್ರೆ ಇವತ್ತು 600-700 ರೂಪಾಯಿ ಇದೆ, ಅರ್ಧಕ್ಕರ್ಧ ರೇಟ್ ಹಿಡೀರಿ. ನಮಗೇನಿಲ್ಲ ಅಂದರೆ 8ರಿಂದ 9 ಲಕ್ಷ ಅಥವಾ 10 ಲಕ್ಷ ಆರಾಮಾಗಿ ಮಾಡ್ಬೋದು. ಬಟ್ ರೈತರು ಏನಂದರೆ ನಾನು ಕ್ವಾಲಿಟಿಯಾಗಿಲ್ಲ ಅಂದರೆ ಯಾವತ್ತೂ ರೇಟ್ ಸಿಗಲ್ಲ. ಹಾಗಾಗಿ ಉತ್ತಮವಾಗಿರೋ ಗುಣಮಟ್ಟ ನಾನು ಆಲ್ರೆಡಿ ಹೇಳ್ತಾ ಇದ್ದೀನಿ, ಗುಣಮಟ್ಟ ಚೆನ್ನಾಗಿರಬೇಕು. ಮತ್ತು ಇಲ್ಲಿ ನಾವು ಸುತ್ತಮುತ್ತ ಈಗ ಇತ್ತೀಚೆಗೆ ರೈತರು ಪ್ರೇರೇಪಿತ ಆಗ್ತಾ ಇದ್ದಾರೆ. ಎಲ್ಲ ನಿಮಗೆ ಗೊತ್ತು, ಅಪ್ಪ ಹಾಕಿದ ಆಲದ ಮರ ಅಂತ ನಾವು ಬರೀ ಯಾವುದೋ ಪುರಾತನ ಬೆಳೆಗಳು ಅದನ್ನು ಬೆಳ್ಕೊಂಡು ಬರೀ ಅದನ್ನೇ ಸೀಮಿತವಾಗಿರಬಾರ್ದು, ಸರಿನಾ? ಹಂಗಾಗಿ ನೀವು ಅದನ್ನು ಅದ್ರ ಜೊತೆಗೆ ಇದನ್ನು ಪ್ರಾಕ್ಟೀಸಸ್ ಮಾಡಿ. ನಾನು ಸಂಪೂರ್ಣ ಎಲ್ಲ ಬಿಟ್ಬಿಟ್ಟು ಮಾಡಿ ಅಂತ ಇಲ್ಲ, ಅದ್ರ ಜೊತೆಗೆ ಈಗ ಭತ್ತ ಬೆಳೀತಾ ಇದ್ದೀರಾ, ಕಬ್ಬು ಬೆಳೀತಾ ಇದ್ದೀರಾ ಅಥವಾ ಏನೋ ಬೆಳೀತಾ ಇದ್ದೀರಾ, ಅದ್ರ ಜೊತೆಗೆ ಇದನ್ನು ಪ್ರಾಯೋಗಿಕವಾಗಿ ಅಳವಡಿಸ್ಕೊಡಿ. ಮತ್ತು ನಿಮ್ಗೆ ಅದು ಕಾನ್ಫಿಡೆನ್ಸ್ ಸಿಕ್ಕಿದ್ರೆ ಅದಕ್ಕೆ ಕನ್ವರ್ಟ್ ಆಗಿ. ಹಾಗೇ ಏಕೆಂದರೆ ಈಗ ಯಾವುದ್ಯಾವುದೋ ರೈತನ ಉದ್ದೇಶ ಆಗಿದ್ರು ಕೂಡ ಇರುವಂಥ ಕಡಿಮೆ ಜಮೀನಲ್ಲಿ ಇಳುವರಿ ಜಾಸ್ತಿ ತೆಗಿಬೇಕು ಅನ್ನೋದೇ ಇರುತ್ತೆ. ನಾವು 10 ಎಕರೆ ಜಮೀನು ತಗೊಂಡು 10 ಲಕ್ಷ ಮಾಡೋದು ಬದಲು ನೀವು 1 ಎಕರೆ ಜಮೀನಲ್ಲಿ 5ರಿಂದ 10 ಲಕ್ಷ ಮಾಡಿದ್ರು ಭಾಳ ಬೆನಿಫಿಟ್ ಇದೆ. ಅಡಿಕೆಯಿಂದ ಬರುತ್ತೆ, ತೆಂಗಿಂದ ಬರುತ್ತೆ, ಮತ್ತು ಮೆಣಸಿಂದ ಬರುತ್ತೆ, ಏಲಕ್ಕಿಯಿಂದ ಬರುತ್ತೆ. ನೋಡಿ, 1 ಎಕರೆಯಲ್ಲಿ ಎಷ್ಟು ಕ್ರಾಪ್ಗಳನ್ನ ಅರೇಂಜ್ ಮಾಡ್ತೀರಾ. ಬರೀ ನಾನು ಅಡಿಕೆನೇ ಹಾಕ್ಬಿಟ್ಟು ನಾವು ದುಡ್ಡು ಜಾಸ್ತಿ ದುಡ್ಡು ತೆಗಿಯಲ್ಲ. ಅಡಿಕೆ ಜೊತೆಗೆ ಪೆಪ್ಪರು, ಪೆಪ್ಪರ್ ಮಧ್ಯ ಏಲಕ್ಕಿ, ಈ ಥರ 3ರಿಂದ 4 ಬೆಳೆಗಳಿದ್ದಾಗ ಬರೀ ಒಂದೊಂದರಿಂದ 3-3 ಲಕ್ಷ ಸಿಕ್ಕಿದ್ರೆ ನನಗೆ 9ರಿಂದ 10 ಲಕ್ಷ ದುಡ್ಡಾಯಿತು. ಬರೀ ಈ ಥರ. ಹಿಂಗಾಗಿ ಕಡಿಮೆ ಯಾವತ್ತೂ ಪ್ರಾಫಿಟಲ್ಲಿ ನಾವು ಲೆಕ್ಕ ಹಾಕಿ ಮಾಡಬೇಕು. ಮತ್ತು ನಮ್ಮ ಎಫರ್ಟು ಕೂಡ ಕೇಳುತ್ತಿದ್ದು. ಈಗ ನಾವು ಸುಮಾರು 15 ವರ್ಷದಿಂದ ಇದನ್ನು ಮಾಡ್ತಾ ಇರುವಂಥದ್ದು, ಒಳ್ಳೆ ಇಳುವರಿ ಬರ್ತಾ ಇದೆ. ನಾವೇ ಕಟ್ ಮಾಡಿಸ್ತಾ ಇದ್ದೀವಿ. ಸುಮಾರು ಈಗ ನಮ್ಮದೆಲ್ಲ ಬಂದು ಲಾಸ್ಟ್ ಟೈಮ್ ಒಂದು 12-13 ಲಕ್ಷದವರೆಗೂ ಇಳುವರಿ ಆಗಿದೆ. ಜಾಸ್ತಿ ಬಂದಿದೆ, ನಾವು ಮಿನಿಮಮ್ ಅಷ್ಟು ಇಟ್ಕೊಳ್ಳೋಣ. ಸೊ ಈ ಕಾರಣದಿಂದ ರೈತರಿಗೆ ಯಾವುದೇ ರೀತಿ ಲಾಸ್ ಆಗಲ್ಲ. ಬಟ್ ಪರಿಶ್ರಮ ಪಡಬೇಕು. ನಾನು ಹೇಳ್ತಿದ್ದೇನೆ, ಯಾವುದು ಅಷ್ಟು ಸುಲಭ ಇಲ್ಲ. 12 ಲಕ್ಷ 15 ಲಕ್ಷ ಅಂದರೆ ಅದು ಯಾವುದೇ ಕಾರಣಕ್ಕೂ ಸುಲಭ ಇಲ್ಲ. ನೀವು ಇದನ್ನು ನಾವು 10-12 ವರ್ಷದಿಂದ ಹಬ್ಸಿದ್ದೀವಿ, ನೀಟಾಗಿ ಬೆಳವಣಿಗೆ ಮಾಡ್ತಿದ್ದೀವಿ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ. ನಿಮ್ಗೆ 10-12 ವರ್ಷದ ಬಳ್ಳಿಗಳು ನೋಡೋಕ್ಕೆ ಸಿಗಲ್ಲ, ರೇರು. ಯಾಕೆಂದರೆ ನೀವು ಮಲೆನಾಡು ಅಥವಾ ಬೇರೆ ಬೇರೆ ಸೈಡು, ಕೇರಳ ಸೈಡ್ ಹೋದರೆ ಅಲ್ಲಿ ಯಾಕೆಂದರೆ ಮಳೆ ಬೀಳ್ತಾ ಇರುತ್ತೆ ಎನಿ ಟೈಮು, ಅಲ್ಲಿ ಫಂಗಸ್ಸು ರೋಗಗಳು ಜಾಸ್ತಿ ಆಗಿ ಗಿಡಗಳು ಬೇಗ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ನಮ್ಮಲ್ಲಿ ಆ ಉದ್ದೇಶ ಇರಲ್ಲ, ಗಿಡಗಳು ಹೋಗಲ್ಲ ಬೇಗ ಒಂದು, ಮತ್ತು ರೆಸಿಸ್ಟೆನ್ಸ್ ಪವರ್ ಪೊಟೆನ್ಷಿಯಾಲಿಟಿ ಚೆನ್ನಾಗಿ ಬೆಳೀತದೆ ಗಿಡಗಳು, ಯಾವುದೇ ರೀತಿ ಹಾಳಾಗಲ್ಲ, ಅದು ಮುಖ್ಯ ಉದ್ದೇಶ. ಆಮೇಲೆ ಇಲ್ಲಿ ಏನು ಅಂದರೆ ನಮಗೆ ಯಾವುದೇ ರೀತಿ ನೋಡ್ತಾ ಇರ್ಬೋದು, ಯಾವುದೇ ರೀತಿ ಟ್ರೆಂಚನ್ನು ತೆಗ್ದಿಲ್ಲ ನಾವು. ಈಗ ಮೆಣಸಿಗೆ ನೀವು ಇದು ಏನು ಕಾಲುವೆ ಮಾಡಲೇಬೇಕು ಅಂತಾರೆ, ನೀವು ನೋಡ್ತಾ ಇರ್ಬೋದು ನಮ್ಮದೆಲ್ಲ ಫ್ಲಾಟ್ ಇದೆ ಜಾಗ. ಏಕೆಂದರೆ ನಮ್ದು ಇಲ್ಲಿಂದ ಬೆಳೆದು ಇಲ್ಲೇ ಹಬ್ಬಿರೋದ್ರಿಂದ ಇಲ್ಲಿಗೆ ಅಡ್ಜಸ್ಟ್ ಆಗಿಬಿಟ್ಟಿದೆ ಸಂಪೂರ್ಣ. ಇದೆಲ್ಲ ನೋಡಿ ಪೂರ ಈ ಕಡೆ ಬಿಸಿಲು ಬೀಳುತ್ತೆ, ನಿಮ್ಗೆ ಒಂದು 12 ಗಂಟೆವರೆಗೂ ಪೂರ ನೇರ ಬಿಸಿಲು ಬೀಳುತ್ತೆ, ಬಿಸಿಲಿಗೂ ಒಳ್ಳೆ ಇಳುವರಿ ಬರುತ್ತೆ ನಮಗೆ. ಈ ಥರ ನಾವು ಅಡ್ಜಸ್ಟ್ ಮಾಡಬೇಕು ಗಿಡಗಳನ್ನ. ಅದೇ ನೀವು ಎಲ್ಲೋ ಮಲೆನಾಡು ಅಥವಾ ಬೇರೆ ಭಾಗಗಳಿಂದ ದೂರದಿಂದ ಈ ಮಳೆ ಬೀಳೋ ಪ್ರದೇಶದಿಂದ ನನ್ನ ಗಿಡ ತಂದು ಬಯಲುಸೀಮೆಗೆ ಹಾಕ್ಬಿಟ್ಟು ಬರಲ್ಲ ಅಂದರೆ ಅದು ಯಾವುದೇ ಕಾರಣಕ್ಕೂ ಆಗಲ್ಲ. ಸೊ ನಮ್ಮ ಜಾಗದಲ್ಲಿ ಬೆಳೆದು ನಮ್ಮ ಜಾಗಕ್ಕೆ ಸಂಪೂರ್ಣ ಸೆಟ್ ಆಗಿರಬೇಕು, ಒಂದು ಒಳ್ಳೆ ರೀತಿ ಬೆಳವಣಿಗೆ ಬರ್ತಾ ಇರಬೇಕು. ಈ ಎಲ್ಲ ಆಮೇಲೆ ನಾವು ಮಾಡೋ ಕ್ರಮನೂ ಇಂಪಾರ್ಟೆಂಟು. ನೀವು ಎಷ್ಟೇ ಸಹ ಕೊಟ್ಟು ಗಿಡ ತಂದ್ರೂ ನೀವು ಯಾವ ಥರ ಜಾಗರೂಕತೆಯಿಂದ ಗಿಡ ನಾಟಿ ಮಾಡ್ತೀರಾ, ಯಾವ ಥರ ಆಗ್ತೀರಾ, ಯಾವ ಥರ ಬೆಳವಣಿಗೆ ಮಾಡ್ತೀರಾ, ಸೊ ಈಗ ಪ್ರತಿಯೊಂದು ಕೂಡ ಮ್ಯಾಟ್ರ್ ಆಗುತ್ತೆ. ಅರ್ಥ ಆಯ್ತಾ? ಅದು ಬಿಟ್ಟು ನಿಮಗೆ ಯಾವುದು ಕೂಡ ನಿಮಗೆ ಸುಲಭವಾಗಿ ಯಾವುದೂ ಆಗಲ್ಲ. ಹಾಗಾಗಿ ಇದನ್ನು ತಿಳ್ಕೊಂಡು ಮಾಡಿ, ನಿಮಗೆಲ್ಲ ರೀತಿ ಹೇಳ್ಕೊಡ್ತೀವಿ. ಮತ್ತು ಇದಕ್ಕೆ ಗೊಬ್ಬರ ಮತ್ತು ನೀರು ನಿರ್ವಹಣೆ ಬಂದರೆ, ನಿಮಗೆ ನೀರು ಅಂತ ಬಂದರೆ ಇದಕ್ಕೆ ನಾನು ಆಲ್ರೆಡಿ ಹೇಳಿದೆ, 1 ಎಕರೆ ಅಡಿಕೆ ತೋಟ ಬೆಳೆಯೋ ನೀರಲ್ಲಿ 3ರಿಂದ 4 ಎಕರೆ ಮೆಣಸು ಬೆಳಿಬೋದು. ಹಾಗಾಗಿ ನೀರು ಏನು ಜಾಸ್ತಿ ಬೇಕಾಗಿಲ್ಲ. ಅದನ್ನು ವಾಟರ್ ಲ್ಯಾಗಿಂಗ್ ಕೆಪಾಸಿಟಿ ಅಥವಾ ನಿಮ್ಮದು ಸಾಯಿಲ್ ಕಾಂಪೋಸಿಷನ್ ಯಾವ ಥರ ಇದೆ, ರಾಕಿನ ಅಥವಾ ಯಾವುದೋ ನಿಮಗೆ ಧೂಳು ಥರ ಇದೆಯಾ ಮಣ್ಣು, ಎಷ್ಟು ದಿನಕ್ಕೊಮ್ಮೆ ನೀರು ಕೇಳುತ್ತೆ, ಗಿಡ ಎಷ್ಟು ವರ್ಷದ್ದು, 3 ತಿಂಗಳದ, 3 ವರ್ಷದ, 10 ವರ್ಷದ, 8 ವರ್ಷದ, ಮತ್ತು ಇದು ವೆಜಿಟೇಟಿವ್ ಫೇಸಲ್ಲಿ ಇದೆಯಾ, ಬೆಳವಣಿಗೆ ಹಂತದಲ್ಲಿದೆಯಾ, ಅಥವಾ ಪ್ರೊಡಕ್ಷನ್ ಫೇಸಲ್ಲಿ ಇದೆಯಾ, ಕಾಯಿ ಬರ್ತಾ ಇದೆಯಾ ಅಥವಾ ಕಾಯಿ ಕಟಾವಾಗಿದೆಯಾ, ಇವೆಲ್ಲ ನೋಡಿಕೊಂಡು ನೀರು ಕೊಡಬೇಕು. ಸುಮ್ಮನೆ ನಾನು ನೀರಿದೆ ಅಂದ್ಬಿಟ್ಟು ತಿರುಗಿಸ್ಬಿಟ್ರೆ ಒಂದೇ ಸರಿ ಗಿಡಗಳ ಸಮಸ್ಯೆ ಆಗ್ಬಿಡುತ್ತೆ. ಹಾಗಾಗಿ ನೀರು ಭಾಳ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಆಮೇಲೆ ಗೊಬ್ಬರನೂ ಅಷ್ಟೇ, ನಾನು ಆಲ್ರೆಡಿ ಹೇಳಿದೆ, ನಿಮ್ಮ ಸಾಯಿಲ್ ಅನುಗುಣವಾಗಿ ನಿಮ್ಮ ಗಿಡದ ಇದು ಆಗಿ ಏನು ಅದಕ್ಕೆ ಏನು ಬೇಕು ಏನು ಬೇಡ ಅನ್ನೋದನ್ನು ವೈಜ್ಞಾನಿಕವಾಗಿ ಕೊಡಬೇಕು. ಅದನ್ನು ಮಾಡಿ ದಯವಿಟ್ಟು. ನಾ ರೈತರಿಗೆ ಏನು ಹೇಳೋದಂದರೆ, ನೀವು ವೈಜ್ಞಾನಿಕವಾಗಿ ಹೋದಷ್ಟು ನಮಗಾಗೋ ಲಾಸಸ್ನ ಮಿನಿಮೈಸ್ ಮಾಡ್ಬೋದು. ನಮ್ಮ ಉದ್ದೇಶ ಅದೇ, ನೀವು ಒಂದೇ ಬೆಳೆ ಅಂತಲ್ಲ, ಯಾವುದೇ ಬೆಳೆ ಹೋಗಿ ವೈಜ್ಞಾನಿಕತೆ ಅಳವಡಿಸ್ಕೊಳ್ಳಿ. ಟೊಮೊಟೊ ಬೆಳೀರಿ, ಬೀನ್ಸ್ ಬೆಳೀರಿ, ತೆಂಗು ಬೆಳೀರಿ, ಕಲ್ಲಂಗಡಿ ಬೆಳೀರಿ, ಹಣ್ಣು, ಸಪೋಟ, ಸೀಬೆ ಅಥವಾ ಏನೇ ಬೆಳೀರಿ, ದಾಳಿಂಬೆ ಅಥವಾ ಡ್ರ್ಯಾಗನ್ ಫ್ರೂಟು ಯಾವುದೇ ಬೆಳೀರಿ, ವೈಜ್ಞಾನಿಕತೆ ಅನ್ನೋದು ಅಳವಡಿಸ್ಕೋಬೇಕು. ರೈತ ಕೃಷಿ ವಿಜ್ಞಾನಿ ಆಗಬೇಕು. ನನ್ನ ಮಣ್ಣಲ್ಲಿ ಏನಾಗ್ತಿದೆ, ಏನು ಆಗ್ತಾ ಇಲ್ಲ, ಏನು ಆಗಬೇಕು, ನಾನೇನು ಮಾಡಬೇಕು, ಯಾವ ಗೊಬ್ಬರ ಕೊಡಬೇಕು, ಗಿಡ ಹೆಂಗೆ ರೆಸ್ಪಾನ್ಸಿಬಲ್ ಆಗ್ತಾಯಿದೆ, ರೆಸ್ಪಾನ್ಸ್ ಮಾಡುತ್ತೆ ನನಗೆ. ಸೊ ಪ್ರತಿಯೊಂದು ನಾವು ಅದ್ರ ಜೊತೆ ಮಾತಾಡಬೇಕು. We have to communicate with plants. ಅದು ಇಂಪಾರ್ಟೆಂಟ್ ಮೇಜರ್ ರೋಲ್ ಪ್ಲೇ ಮಾಡುತ್ತೆ. ಅದನ್ನು ಬಿಟ್ಟು ನಾನು ಸುಮ್ಮನೆ ಏನೋ ಈಗ ನೋಡಿ ಎಕ್ಸಾಂಪಲ್, ನನಗೊಂದು ಏನೋ ಒಂದು ಸಣ್ಣ ಪುಟ್ಟ, ಈಗ ನನಗೊಂದು ಐರನ್ ಕಂಟೆಂಟ್ ಜಾಸ್ತಿ ಇದೆ ನನ್ನಲ್ಲಿ ಅಂದ್ಕೊಳ್ಳಿ. ನಾನು ಐರನ್ ಕಂಟೆಂಟ್ ಜಾಸ್ತಿ ಇದೆ ಅಂದರೆ ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಅದ್ರ ಜೊತೆಗೆ ಬೇರೆದನ್ನು ತೊಗೋಬೇಕು ನಾನು. ಅದನ್ನು ಬಿಟ್ಟು ನಾನು ಐರನ್ ಕಂಟೆಂಟ್ ಜಾಸ್ತಿ ಇರೋ ಆಹಾರನೇ ತಿಂದರೆ ಅದೇನಾಗುತ್ತೆ, ಅಮೃತ ವಿಷ ಆಗುತ್ತೆ. ಹಾಗಾಗಿ ನಮ್ಮ ಮಣ್ಣಲ್ಲಿ ಏನಿದೆ, ಎಕ್ಸ್ಪೆಷಲಿ ಏನು ಗೊತ್ತಾ, ಏಲಕ್ಕಿ ಮೆಣಸಿಗೆ ಅಡಿಕೆ ಮತ್ತು ತೆಂಗು ಥರ ನೋಡೋದಲ್ಲ, ಅದು ಭಾಳ ಮೇಜರ್ ರೋಲು. ಈಗ ನೋಡಿ, ನಮ್ಮ ಆಸ್ಪೆಕ್ಟಲ್ಲಿ ನೋಡ್ಬಿಟ್ಟು ಅಥವಾ ಒಂದು ಇರುವೆ ಅಥವಾ ಒಂದು ಚಿಕ್ಕದು ಒಂದು ಈಗ ಬೆಕ್ಕು ಅಂದ್ಕೊಳ್ಳಿ, ಆ ಬೆಕ್ಕುಗೆ ನೋಡ್ಬಿಟ್ಟು ನಮ್ಮನ್ನು ಕಂಪೇರ್ ಮಾಡೋದಲ್ಲ. ಎಕ್ಸಾಂಪಲ್ ಹೆಂಗೆ ಹೇಳ್ತೀನಿ ಅಂದರೆ ಕ್ಲಿಯರಾಗಿ ನೋಡಿ, ಬೆಕ್ಕಿಗೆ ಒಂದು ಇಷ್ಟು ಆಹಾರ ಆದರೆ ಸಾಕು. ನಾನು ಬೆಕ್ಕನ್ನ ಜಡ್ಜ್ ಮಾಡಿಬಿಟ್ಟು ಒಬ್ಬ ಮನುಷ್ಯನಿಗೂ ಇಷ್ಟ ಆಹಾರ ಆದರೆ ಸಾಕಾಗತ್ತೆ ಅಂತ ಜಡ್ಜ್ ಮಾಡೋದಲ್ಲ, ಅರ್ಥ ಮಾಡ್ಕೊಳ್ಳಿ. ಈಗ ನನಗೆ ಅಂದ್ಕೊಳ್ಳಿ, ಈಗ ನಮಗೊಂದು ಫುಲ್ ಪ್ಲೇಟ್ ಊಟ ಆದರೆ ನಾವು ಊಟ ಓಕೆ. ಅದೇ ನೀವು ನನಗೆ ಹಾಫ್ ಪ್ಲೇಟ್ ಆಗುತ್ತೆ ಕಡಿಮೆ ಅಂತ ತಿಳ್ಕೊಳ್ಳಿ, ನನಗೆ ಒಂದು ಹಾಫ್ ಪ್ಲೇಟ್ ಊಟ ನನಗೆ ಕಡಿಮೆ. ಬಟ್ ಅದೇ ನಿಮಗೆ ಹಾಫ್ ಪ್ಲೇಟ್ ಊಟ ಒಂದು ಚಿಕ್ಕ ಒಂದು 2 ವರ್ಷದ್ದು ಒಂದು ವರ್ಷದ ಮಗುಗೆ ಅದೇ ಫುಲ್ ಪ್ಲೇಟು. ಇದನ್ನು ಅರ್ಥ ಮಾಡ್ಕೊಳ್ಳಿ. ಕೆಲವ್ರು ಏನು ಮಾಡ್ಬಿಡ್ತಾರೆ, ಈ ಟೆಸ್ಟಿಂಗ್ ಮೆಥಡ್ಸ್ನ ಈ ತೆಂಗುಗೋ ಅಡಿಕೆಗೋ ಅಥವಾ ಈ ಥರ ದೊಡ್ಡ ದೊಡ್ಡ ಪ್ಲ್ಯಾಂಟ್ಗಳಿಗೆ ಮಾಡಿಸ್ಬಿಡ್ತಾರೆ. ಅಲ್ಲಿ ನಿಮಗೆ ಎಕ್ಸಾಂಪಲ್ಲು ಒಂದು ಮಾಲಿಬ್ಡಿನಮ್ ಕೊರತೆ ಅಂತ ಒಂದು ಇನ್ಸಫಿಷಿಯೆಂಟ್ ಅಂತ ಬರೀತಾನೆ. ಬಟ್ ಆ ಇನ್ಸಫಿಷಿಯೆಂಟ್ ಆಗಿರೋ ಏನು ಅಮೌಂಟ್ ಇದೆಯಲ್ಲ ಅದಕ್ಕೆ ಏಲಕ್ಕಿ ಗಿಡಕ್ಕೆ ಅದೇ ಜಾಸ್ತಿ ಸಫಿಷಿಯೆಂಟು. ಅದನ್ನು ಅರ್ಥ ಮಾಡ್ಕೋಬೇಕು. ನಾನು ಯಾರನ್ನೋ ಮುಖಾಂತರ ಜಡ್ಜ್ ಮಾಡಿಬಿಟ್ಟು ಇನ್ನೊಬ್ರನ್ನ ಜಡ್ಜ್ ಮಾಡೋಕ್ಕಾಗಲ್ಲ. ಈಗ ನೋಡಿ, ಇದಕ್ಕೆ ಕಡಿಮೆ ಇದೆ ನನ್ನ ಸಾಯಿಲಲ್ಲಿ ಅಂತ ವಾಟರ್ ರಿಪೋರ್ಟ್ ಟೆಸ್ಟ್ ಮಾಡಿಸ್ಬಿಡ್ತಾರೆ ಅಥವಾ ಸಾಯಿಲ್ ರಿಪೋರ್ಟು ತಂದು ಅದನ್ನು ಸುರಿತಾರೆ. ನಿಮ್ಮ ಮಣ್ಣಲ್ಲಿ ಏನು ಕಡಿಮೆ ಇದೆಯಲ್ಲ ಅದು ಈ ಗಿಡಕ್ಕೆ ಅದು ಅಲ್ಲೇ ಅದೇ ಮ್ಯಾಕ್ಸಿಮಮ್ಮು. ಇದು ನೋಡಿ, ಇವೆಲ್ಲ ಇದಿದೆ, ಅದೆಲ್ಲ ನೋಡ್ಕೊಂಡು ತಿಳ್ಕೊಂಡು ನೀವು ಮಾಡ್ಕೋಬೇಕು. ಈ ಕಾರಣದಿಂದ ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಅನ್ನೋದು ಬರೋಲ್ಲ. ಗೊಬ್ಬರಗಳನ್ನೂ ಅಷ್ಟೇ ನೀವು ಫ್ರೀ ವೆಜಿಟೇಟಿವ್ ಫೇಸ್ ಅಂತ ಕರಿತೀವಿ, ಅವಾಗ ಕೊಟ್ಕೋಬೋದು. ಮತ್ತು ಫ್ಲವರಿಂಗ್ ಫೇಸಲ್ಲಿ ಕೊಡಬೇಕು. ಅದು ಯಾವಾಗ ಏನು ಯಾವ ರೀತಿ ಅನ್ನೋದು ನೋಡ್ಕೊಂಡು ಕೊಡಬೇಕು. ಅದು ಬಿಟ್ಟರೆ ನಿಮಗೆ ವಾಟ್ರಿಂಗು ಎವ್ರಿ ಒಂದು 4 to 5 days ಈ ಥರ ಅಂದರೆ ರೆಗ್ಯುಲರ್ ನೀವು ಯಾವ ಥರ ನೋಡಿಕೊಂಡು ವಾಟ್ರಿಂಗ್ ಕೊಡಬೇಕಾಗತ್ತೆ. ಆಮೇಲೆ ಸ್ಪ್ರೇ ಅಂತ ಅವಶ್ಯಕತೆಗೆ ಏನು ಮಾಡೋ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಬೋರ್ಡೋ ಮಿಕ್ಸರ್ ಕೂಡ ಸ್ಪ್ರೇ ಮಾಡಿಲ್ಲ, ನೀವು ನೋಡ್ತಾ ಇರ್ಬೋದು ಎಲೆಗಳು ಯಾವುದೇ ರೀತಿ ನೀವು ಬಂದು ಬೇಕಾದ್ರೆ ಎಲೆನೂ ಲ್ಯಾಬಲ್ಲಿ ಟೆಸ್ಟ್ ಮಾಡಿಸ್ಕೊಳ್ಳಿ. ಒಂದು ಇವತ್ತಿಗೂ ಕೂಡ ಬೋರ್ಡೋ ಸ್ಪ್ರೇ ನಾವು ಸ್ಪ್ರೇ ಮಾಡಿಲ್ಲ ಗಿಡಗಳ ಮೇಲೆ, ನ್ಯಾಚುರಲ್ ಆಗಿ ಬರ್ತದೆ. Because ಅದು ಬೆಳೆದಿರೋದೇ ಹಾಗೆ. ನೀವು ಬೋರ್ಡೋ ಮಿಕ್ಸರ್ ಸ್ಪ್ರೇ ಮಾಡಿರೋ ತಂದು ಹಾಕ್ಬಿಟ್ಟು ನಾನು ಬೋರ್ಡೋ ಮಿಕ್ಸರ್ ಸ್ಪ್ರೇ ಮಾಡಲ್ಲ ಅಂದರೆ ಆಗಲ್ಲ, ಅದಕ್ಕೆ ಮಾಡಲೇಬೇಕು, ಅದಕ್ಕೆ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಬಟ್ ಇದಕ್ಕೆ ಅಭ್ಯಾಸ ಆಗಿಲ್ಲ, ಹಂಗಾಗಿ ಹಾಗೇ ಇದೆ. ಇಷ್ಟೇ ವ್ಯತ್ಯಾಸ. ನೀವು ಯಾವ ಥರ ಬೆಳೆಸ್ತೀರಾ ಆ ಥರ ಬೆಳೆಯುತ್ತೆ. ಇಷ್ಟೆಲ್ಲ ಇದೆ. ರೋಗಗಳು ಮಿನಿಮೈಸ್, ಅದು ಯಾವುದೂ ಬರಲ್ಲ. ಶೀಘ್ರ ಸೊರಗು ರೋಗ ಮತ್ತು ಇದು ಏನು ಸ್ಲೋ ಡಿಕ್ಲೈನ್ ಅಂತ ಬರುತ್ತೆ. ಆಮೇಲೆ ಇದು ಏನು ಅದು ಬಿಟ್ಟರೆ ನಿಮಗೆ ಶಿಲೀಂಧ್ರ ರೋಗಗಳು ಇವೆಲ್ಲ ಬರ್ತವೆ. ಅವೆಲ್ಲ ಯಾವಾಗ ಅಂದರೆ ನೀವು ವಾಟರ್ ಮ್ಯಾನೇಜ್ಮೆಂಟ್ ಸರಿಯಾಗಿ ಮಾಡಲಿಲ್ಲ ಅಂದರೆ. ಆಮೇಲೆ ನಿಮಗೆ ಸುಣ್ಣ ಕೊಡ್ತೀವಿ ಪ್ರತಿ ವರ್ಷ ಒಂದು ಅರ್ಧ ಅರ್ಧ ಕೆಜಿ ಪ್ರತಿಗೆ, ನ್ಯೂಟ್ರಿಷನ್ ಲೆವೆಲ್ಲು ಇದಾಗಲಿ ಮತ್ತು ಕ್ಯಾಲ್ಶಿಯಂ ಕಂಟೆಂಟ್ ಸಿಗಲಿ, ಮತ್ತು pH level variation ಆದರೆ ಅದು ಒಂದು ನ್ಯೂಟ್ರಲೈಸ್ ಫಾರ್ಮಿಗೆ ಬರಲಿ ಅಂತ ಈ ಥರ ನಾವು ನೋಡಿಕೊಂಡು ಅದನ್ನು ವ್ಯವಸಾಯ ಮಾಡಬೇಕಾಗತ್ತೆ.
ಒಂದು ಮರಕ್ಕೆ ಒಂದು ಗಿಡ ಮಾತ್ರ ಹಬ್ಬಿಸ್ಬೇಕಾ?
ಸರ್, ಒಂದು ಮರಕ್ಕೆ ಅದು ರೇಡಿಯಸ್ ಯಾವ ಥರ ಇದೆ ಆ ಥರ. ಈಗ ಒಂದು ಅಡಿಕೆ ಮರಕ್ಕೆ ನಾನು ಆಲ್ರೆಡಿ ಹೇಳಿದೆ, ಒಂದು PVC pipe ಹಾಕಿದ್ರೆ ರೈಟು ಅಥವಾ ಲೆಫ್ಟಿಗೆ 2 ಗಿಡ ಹಾಕ್ತೀವಿ. ನಿಮಗೆ ಅದು ರೇಡಿಯಸ್ ಜಾಸ್ತಿ ಇತ್ತು ನನಗೆ ಈಗ ಅಡಿಕೆ ಮರಕ್ಕೆ 2 ರಿಂದ 3 ಗಿಡ ಹಾಕ್ತಾರೆ ಅಡಿಕೆ ಮರಕ್ಕೆ. ಅಡಿಕೆಗಿಂತ ಸಣ್ಣ ಇತ್ತು ಚಿಕ್ಕದು ಅಂದರೆ ಒಂದು ಗಿಡ ಹಾಕ್ತಾರೆ. ನೀವು ತೆಂಗು ಅಥವಾ ದೊಡ್ಡ ದೊಡ್ಡ ಈಗ ಮಹಾಗನಿ ಅಥವಾ ಎಬ್ಬೇವು ತೇಗ ಇದಕ್ಕೆಲ್ಲ ಹಾಕ್ತೀನಿ ಅಂದರೆ 3 ಗಿಡ 4 ಗಿಡ ಹಾಕ್ತಾರೆ. ಅಂದರೆ 3 ಪ್ಯಾಕೆಟು 4 ಪ್ಯಾಕೆಟು. ನಿಮಗೆ ಇಲ್ಲಿ ಜಾಸ್ತಿ ಗಿಡ ಹಾಕಿದಷ್ಟು ಕೂಡ ರೇಡಿಯಸ್ ಕವರ್ ಆಗುತ್ತೆ ಈ ಥರ. ನಿಮಗೆ ಬರೀ ಸಿಂಗಲ್ ಹಾಕ್ಬಿಟ್ಟು ನಾನು ಸುತ್ತ 360 ಡಿಗ್ರಿ ರೊಟೇಟ್ ಆಗು ಅಥವಾ ರೇಡಿಯಸ್ ಕವರ್ ಆಗು ಅಂದ್ರೆ ಆಗಲ್ಲ. ಹಾಗಾಗಿ ಒಂದು 2 ರಿಂದ 3 ಭಾಗದಲ್ಲಿ ನೀವು ಅದನ್ನು ಕಂಪ್ಲೀಟಾಗಿ ಕವರ್ ಮಾಡಿದಾಗ, 3 ಭಾಗದಲ್ಲಿ ನಾಟಿ ಮಾಡಿದಾಗ ಸೊ ಈ ಎಲ್ಲ ಫೇಸಲ್ಲೂ ಕೂಡ ಕವರ್ ಆಗುತ್ತೆ. ಆಗ ನಿಮಗೆ ಇಳುವರಿ ಜಾಸ್ತಿ ಬರುತ್ತೆ. ಇನ್ ಕೇಸ್ ಒಂದು ಗಿಡ ಡ್ಯಾಮೇಜ್ ಆಗೋದ್ರೂ ಇನ್ನೊಂದು ಗಿಡ ಸರ್ವೈವ್ ಆಗುತ್ತೆ. ಬರೀ ಒಂದೇ ಗಿಡದ ಮೇಲೆ ಡಿಪೆಂಡ್ ಆಗಾಗಲ್ಲ. ನೋಡಿ, ನಮ್ಗೆ ಒಂದು ಕಿಡ್ನಿ 2 ಕಿಡ್ನಿ ಇದೆ. ಇನ್ ಕೇಸ್ ಒಂದು ಫೇಲರ್ ಆದರೆ ಇನ್ನೊಂದು ಮ್ಯಾನೇಜ್ ಮಾಡುತ್ತೆ. ಸೇಮ್ ಆ ಥರ ಒಂದು 3 ಅಥವಾ 4 ಗಿಡ ಹಾಕಿದಾಗ ಒಂದು ಗಿಡ ಇನ್ ಕೇಸ್ ಏನೋ ಆಗಿ ಡ್ಯಾಮೇಜ್ ಆಯಿತು ಅಂದರೆ ಇನ್ನೊಂದು ಗಿಡ ಸರ್ವೈವ್ ಆಗುತ್ತೆ. ಆಮೇಲೆ ಗೊಬ್ಬರ ಹಾಕೋದು ಭಾಳ ಇಂಪಾರ್ಟೆಂಟು. ಆ ಬೇರ್ನ ಕಡಿಯೋದು ಅಥವಾ ಬೇರ್ನ ಡ್ಯಾಮೇಜ್ ಮಾಡಬಾರ್ದು. ಗೊಬ್ಬರದೊಳ ಗೆದ್ದಲುಳುಗಳು ಬರ್ತವೆ.
ಅವೆಲ್ಲ ಕೂಡ ರೂಟ್ಸ್ನ ತಿನ್ನುವಂಥದ್ದು, ವೈಟ್ ರೂಟ್ಸು ಅವೆಲ್ಲ ಇರ್ತವೆ. ಅದನ್ನೆಲ್ಲ ನೀವು ಹಂತ ಹಂತವಾಗಿ ಅದನ್ನು ನಿರ್ವಹಣೆ ಮಾಡ್ಕೊಂಡು ಬರಬೇಕು. ಏನು ಗೊತ್ತಾ, ಯಾವುದು ಕೂಡ better management and maintaining skills ಇದ್ದರೆ ನೀವು ತೋಟನ ಅದ್ಧೂರಿಯಾಗಿ ಇಟ್ಕೋಬೋದು. ಇವೆರಡೂ ಇಲ್ಲ ಅಂದರೆ ನೀವೇನು ಸುರಿದ್ರೂ ವೇಸ್ಟು. ಹಾಗಾಗಿ ಏನು ಅಂಥ ತಲೆನೋವು ಏನೂ ಇಲ್ಲ ಇದರಲ್ಲಿ. ಬಟ್ ನಿರ್ವಹಣೆ ಸರಿಯಾಗಿರಬೇಕು. ಆನ್ ಟೈಮ್ ಮಗು ಥರ ಅದಕ್ಕೆ ಯಾವಾಗ ಊಟ ಮಾಡಿಸ್ಬೇಕು, ಯಾವಾಗ ಅದಕ್ಕೆ ಹಾಕೊಳಕ್ಕೆ ಬರಲ್ಲ, ಚೆಳ್ಕೊಳ್ಳುತ್ತೆ ಹಾಕೊಳಕ್ಕೆ ಹೋಗಿ ತಿಂಡಿನಿಲ್ಲ, ಅಥವಾ ಸರಿಯಾಗಿ ಊಟ ಮಾಡೋಕ್ಕೆ ಬರಲ್ಲ, ರೆಡಿ ಆಗಕ್ಕೆ ಬರಲ್ಲ, ಈ ಥರ ಹಿಂಗೆ. ಅಡಿಕೆ ತೆಂಗೆಲ್ಲ ದೊಡ್ಡ ಮನುಷ್ಯಂಗೆ ಅದು. ನೀವು ಒಂದು ತಿಂಗಳ ಒಂದು 10 ದಿನ ಲೇಟಾಗಲಿ ನೀರು ಕೊಡೋದು ತಡೀತದೆ. ಊಟ ಹೆಚ್ಚು ಕಡಿಮೆ ಗೊಬ್ಬರ ಒಂಚೂರು ವೇರಿಯೇಷನ್ ಆದರೂ it can survive. But ಇದ್ರಲ್ಲಿ ಆ ಥರ ಆಗಲ್ಲ. ಸೊ ಎಲ್ಲ ಪಕ್ಕ ಆನ್ ಟೈಮ್ ಇದ್ದಾಗ ನಿಮ್ಗೆ ಉತ್ತಮವಾಗಿರುವಂಥ ಬೆಳೆ ತೆಗಿಬೋದು. ನಮ್ಮ ಫ್ರೀ ಟ್ರೈನಿಂಗ್ ಕೂಡ ಕೊಡೋದು ಅದೇ ಉದ್ದೇಶಕ್ಕೆ. ರೈತರಿಗೆ ಸುಮ್ಮನೆ ಏನೇನೋ ಕೊಟ್ಬಿಟ್ಟು ಮಾಡಬಾರ್ದು ಅಂತ ಹೇಳಿ ಒಂದು ಟ್ರೈನಿಂಗ್ ಅನ್ನೋದು ಕೊಡ್ತಿಲ್ಲ. ಟ್ರೈನಿಂಗ್ ಅಟೆಂಡ್ ಆಗೋಕ್ಕಾಗಲ್ಲ ಅಂದರೆ ನೀವು ಗಿಡ ತಗೊಳಕ್ಕೆ ಬಂದಾಗಲೇ ನೀಟಾಗಿ ಅದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಂಡು ಕಲೆ ಹಾಕ್ಕೊಂಡು ಮತ್ತು <clears throat> ಅದು ವೀಡಿಯೋ ರೆಕಾರ್ಡಿಂಗ್ ಎಲ್ಲ ಮಾಡಿರ್ತೀವಿ, ಅದನ್ನು ನಿಮಗೆ ಬೇಕಾದ್ರೆ ಕಳಿಸ್ಕೊಡ್ತೀವಿ.
5 kg ಇಳುವರಿ ಅಂತ ಹೇಳಿದೆ, ಎಷ್ಟನೇ ವರ್ಷದಿಂದ 5 kg ಇಳುವರಿ ಬರ್ತದೆ?
ಸರ್ 5 kg ಅಂದರೆ ನಾನು ಹೇಳೋದ್ನಲ್ಲ, ಮಿನಿಮಮ್ 3 ವರ್ಷ ಬೇಕು ಸರ್. ಯಾಕೆಂದರೆ ಗಿಡದ್ದು ವೆಜಿಟೇಟಿವ್ ಮಾಸ್ ಅಂದರೆ ದೇಹದ ಬೆಳವಣಿಗೆ ಜಾಸ್ತಿ ಆಗಬೇಕು. ಆಗ ದೇಹದ ಬೆಳವಣಿಗೆ ಜಾಸ್ತಿ ಆದಷ್ಟು ಕೂಡ ಅದಕ್ಕೆ ಪ್ರೊಡ್ಯೂಸ್ ಮಾಡೋವಂಥ ಕೆಪಾಸಿಟಿ ಜಾಸ್ತಿ ಇರ್ತದೆ, ಅಂದರೆ ಇಳುವರಿ ಅಂತ ಜಾಸ್ತಿ ಇರ್ತದೆ. ಆ ಕಾರಣದಿಂದ ಅದಕ್ಕೆ ಮಿನಿಮಮ್ 3 ವರ್ಷ, 4 ವರ್ಷ, 5 ವರ್ಷ ಈ ಥರ ಬರಬೇಕು. ನೀವು ಎಷ್ಟು ಈಗ ಆಮೇಲೆ ಒಂದು ಮರಕ್ಕೆ ಎಷ್ಟು ಬಳ್ಳಿ ಹಾಕ್ತೀರಾ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಮಿನಿಮಮ್ ನಾನು ಡ್ರೈ ಹೇಳ್ತಿರೋದು 5 kg ಸಿಗಲಿ ಒಂದು ಅಡಿಕೆಗೆ ಸಾಕು. ನಿಮ್ಮ ಆ ತೆಂಗು ಅಥವಾ ದೊಡ್ಡ ದೊಡ್ಡ ಮರಗಳಿಗೆ ಹಾಕಿದ್ರೆ ಏಜ್ ಮೇಲೆ 15, 8, 10, 20 kgವರೆಗೂ ಡ್ರೈ ಕಟ್ ಮಾಡೋರಿದ್ದಾರೆ, 20 kg ಈ ಥರ ಎಲ್ಲ ಇದೆ. ಅದನ್ನು ನಾವು ಮಾಡಿಕೊಂಡು ಅದನ್ನು ರೆಡಿ ಮಾಡ್ಕೋಬೇಕು.
ಸರ್, ಈಗ ಡ್ರೈ ಆದಾಗ ಹಸಿಯಲ್ಲಿದ್ದಾಗ ಎಷ್ಟಿರುತ್ತೆ, ಅದನ್ನು ಡ್ರೈ ಮಾಡಿದ್ಮೇಲೆ ಆ ರೇಷಿಯೋ ಏನಿದೆ?
ಸರ್ ಮಿನಿಮಮ್ 3ರಿಂದ 4 kg ಹೋಗುತ್ತೆ ಸರ್. ಒಂದು ಆವ್ರೇಜಾಗಿ ಹೇಳ್ತಿರೋದು ನಾನು. ಅವ್ರು ಡಿಪೆಂಡ್ ಅಪಾನ್ ಅವ್ರ ಕಾಯಿ ತೂಕದ ಮೇಲೆ, ಪವರ್ ಮೇಲೆ, ಬಲ್ತಿದೆಯಾ ಅದ್ರ ಮೇಲೆ ಹೋಗುತ್ತೆ.
ಎಷ್ಟು, 50 kg ಅಲ್ಲ?
ನೀವು ಅರೌಂಡ್ 3ರಿಂದ 4, 5 kg ಒಳಗಡೆ ಒಂದು 4ರಿಂದ 5 kg ಒಣಗಿಸಿದ್ರೆ ನಂಗೆ 1 kg pure ಸಿಗ್ತದೆ. ಅದು ನಿಮಗೆ ಇದು ವೇರಿಯೇಷನ್ ಆಗುತ್ತೆ. ಯಾವಾಗ ನೀವು ಒಳ್ಳೆ ಕ್ವಾಲಿಟಿ ಬೆಳೆದಿಲ್ಲ ಅಂದರೆ ಕಡಿಮೆ ಬರ್ಬೋದು, ಚೆನ್ನಾಗಿರೋ ಕ್ವಾಲಿಟಿ ಬಂದರೆ ಇನ್ನೊಂಚೂರು ಕಡಿಮೆ ಆಗ್ಬೋದು ಆ ಥರ. ಹಿಂಗಾಗಿ ಮಿನಿಮಮ್ ನೀವು ಒಂದು 4 kg cut ಮಾಡಿದ್ರೆ 1 kg ಅಂತೂ ಡ್ರೈ ಸಿಕ್ಕುತ್ತೆ ಈ ಥರ. ಕೆಲವುದು ಇನ್ನೂ ಜಾಸ್ತಿ ಆಗುತ್ತೆ, ಇನ್ನು ಕೆಲವುದು ಇನ್ನೂ ಕಡಿಮೆ ಆಗುತ್ತೆ. ಮಿನಿಮಮ್ ಇಷ್ಟು ನಾವು ಅದನ್ನು ಕೌಂಟಿಂಗ್ ಮಾಡ್ಕೋಬೋದು ಸರ್.
ಓಕೆ ಸರ್, ಇಲ್ಲಿ ಎಲ್ಲ ಮರಗಳಲ್ಲೂ ಹಬ್ಸಿದ್ದೀರಲ್ಲ, ಇದು ಅಡಿಕೆ ಕಾಯಿ ಕೀಳ್ಬೇಕಂದ್ರೆ ಏನು ದೋಟಿಯಲ್ಲಿ ಕೀಳ್ತೀರಾ ಅಥವಾ?
ಸರ್ ಹೌದು, ನೀವು ಕೇಳಿದ ಒಳ್ಳೆ ಪ್ರಶ್ನೆ. ಈಗ ಅಡಿಕೆ ಈಗ ಮೇಜರ್ ಇಶ್ಯೂ ಏನಂದರೆ ಕೆಲವರಿಗೆ ಸರ್ ಅಡಿಕೆ ಹೆಂಗೆ ಕಟ್ ಮಾಡ್ತೀರಾ, ತೆಂಗು ಹೆಂಗೆ ಕಟ್ ಮಾಡ್ತೀರಾ ಅಂತ ಕೇಳ್ತಾರೆ. ಸೊ ಅಡಿಕೆ ತೆಂಗು ಅನ್ನೋದನ್ನು ಈಗ ನೋಡಿ, ಇದು ಮರ ಕಾಣಿಸ್ತಾ ಇದೆ. ಸೊ ಅದಕ್ಕೆ ಇದು ಮಾಡಿದಾಗ ನಾವು ಏನು ಮಾಡ್ತೀವಿ, ಅದನ್ನು ದೋಟಿ ಹಾಕೊಂಡು ಏನು ಮಾಡ್ತಾರೆ, ಸ್ವಲ್ಪ ಪುಲ್ ಮಾಡ್ತಾರೆ. ಹಿಂಗಿರೋ ಅಂಥದ್ದನ್ನು ನೋಡಿ, ನಿಮ್ಗೆ ತೋರಿಸ್ತೀನಿ ಎಕ್ಸಾಂಪಲ್. ಹಿಂಗಿರೋದನ್ನು ಸ್ವಲ್ಪ ಪುಲ್ ಮಾಡಿದಾಗ ಹಿಂಗೆ ಡೌನ್ ಆಗುತ್ತೆ ಅದು ಅಡಿಕೆ. ಆಗ ಡೌನ್ ಆದಾಗ ಈ ಸೆಂಟ್ರಲ್ ಗ್ಯಾಪ್ ಇದೆಯಲ್ಲ, ಈ ಸೆಂಟ್ರಲ್ಲಿ ಈ ನೋಡಿ ಹಿಂಗಿದೆಯಲ್ಲ ಅಡಿಕೆ, ಹಿಂಗೆ ಮರಕ್ಕೆ ಹಿಂಗೆ ತಾಗುತ್ತೆ, ಈ ಸೆಂಟ್ರಲ್ ಗ್ಯಾಪ್ ಹಾಕ್ಬಿಟ್ಟು ಮುಂದೆ ಎಳಿತಾರೆ, ಪುಲ್ ಮಾಡ್ತಾರೆ. ಸೊ ಒಂದೇ ಸರಿ ಕಟ್ ಮಾಡಿದ್ರೆ ಏನಾಗುತ್ತೆ, ಇದ್ರ ಮೇಲೆ ಜಾರುತ್ತೆ. ಅದು ಒಂದು ದಿನ ಲೇಟ್ ಆಗ್ಬೋದು ನಿಮಗೆ. ಈಗ ಅಡಿಕೆನ ವರ್ಷದಲ್ಲಿ ಒಂದು 2 ಸರಿನೋ 3 ಸರಿನೋ ಕಟ್ ಮಾಡಿಸ್ತೀವಿ, ಬಟ್ ನಿಮಗೆ ಇದು ಅಡಿಕೆಗಿಂತ 3ರಷ್ಟು 4ರಷ್ಟು ಆದಾಯ ಕೊಡುತ್ತೆ. ಹಂಗಾಗಿ ಇದನ್ನು ಮಿಸ್ ಮಾಡ್ಕೊಳಕ್ಕಾಗಲ್ಲ.
ಸೊ ಎರಡೂ ಬೇಕು ನಮಗೆ. ಈಗ ಎರಡನ್ನೂ ಈಗ ನೋಡಿ, ಇದು ಈ ಕೈಯಲ್ಲಿ ಒಂದು ನಾಯಿ ಹಿಡಿದಿದ್ದೀವಿ, ಈ ಕೈಯಲ್ಲಿ ಒಂದು ನಾಯಿ ಹಿಡಿದಿದ್ದೀವಿ ಅಂದರೆ ಎಕ್ಸಾಂಪಲ್ ಹೇಳ್ತಿರೋದು ಅರ್ಥ ಆಗಲಿ ಅಂತ, ಎರಡನ್ನೂ ಬ್ಯಾಲೆನ್ಸ್ ಮಾಡಲೇಬೇಕು. ಇಲ್ಲ ಅಂದರೆ ಒಂದು ಬಿಟ್ಟು ಬಿಟ್ಟು ಒಂದು ಹಿಡ್ಕೊಂಡ್ರೆ ಆಗಲ್ಲ ನನಗೆ. ಹಂಗಾಗಿ ನೀವು ಎರಡು ಒಂದು ಇಳುವರಿ ತೆಗಿಬೇಕು ಅಂದರೆ ಅದು ಸ್ವಲ್ಪ ಮೈಂಡ್ಫುಲ್ ಆಗಿರಬೇಕು. ಮತ್ತು ಕೆಲಸ ಸ್ವಲ್ಪ ಹಿಡಿಬೋದು. ಈಗ ನೋಡಿ, ಅಡಿಕೆ ಕಟ್ ಮಾಡಲಿಕ್ಕೆ ಹಂಗೆ ಹೇಳ್ಬೋದು, ಸರ್ ಲೇಟ್ ಆಗಲ್ವಂತ, ಒಂದು ದಿನ ಜಾಸ್ತಿ ತಗೊಳ್ಳಿ ಬಿಡಿ, ಒಂದು ದಿನ ಜಾಸ್ತಿ ತಗೊಳ್ಳಿ, ನಮ್ಗೆ ಒಂದು ದಿನಕ್ಕೆ ಹೋದರೆ ಇಲ್ಲಿ ಲಕ್ಷಾಂತರ ರೂಪಾಯಿ ಹೋಗುತ್ತಲ್ಲ, ಹಂಗಾಗಿ ಅದನ್ನು ಕಟ್ ಮಾಡ್ಬೋದು. ಮತ್ತು ಈಗ ತೆಂಗು ಅಥವಾ ಇದು ಎಳ್ನೀರು ಕಟ್ ಮಾಡೋರಿಗೆ ಏಣಿ ಬರ್ತದೆ, ನಾರ್ಮಲ್ ಏಣಿ, ಅದು ವೆಯ್ಟ್ಲೆಸ್ ಏಣಿಗಳು ಬರ್ತವೆ, ನೀವು ಆರಾಮಾಗಿ ಹತ್ಬೋದು. ಒಂದು 10 ವರ್ಷ 15 ವರ್ಷದ ಹುಡುಗರು ಒಬ್ಬೊಬ್ರು ಎತ್ಕೊಂಡು ಹೋಗ್ಬೋದು. ಎಲ್ಲಿವರೆಗೂ ಟಾಪ್ ಹೈಟ್ ಇರುತ್ತೆ ಅಲ್ಲಿವರೆಗೂ ಏಣಿ ಹಾಕ್ಕೊಂಡು ಆ ಏಣಿ ಇಲ್ಲಿಂದ ಏಣಿವರೆಗೂ ಹೋದರೆ ಏಣಿಯಿಂದ ಆರಾಮಾಗಿ ಅವರು ತೆಂಗನ್ನು ತೆಗಿತಾರೆ. ನಮ್ಮದೆಲ್ಲ ಹಂಗೇನೆ, ನಮ್ಮದೆಲ್ಲ ಎಳ್ನೀರು ಕುಯ್ಸೋದು ನಾವು. ಇಲ್ಲೆಲ್ಲ ತೆಂಗು ಮಾಡಲ್ಲ, ಯಾಕೆಂದರೆ ಇವತ್ತು ಗೊತ್ತಲ್ಲ ನಿಮಗೆ, ಎಲ್ಲ ಅಲ್ಲಿದ್ದ ರೇಟು ಅಲ್ಲಿಗೆ ಹೊರಟೋಗುತ್ತೆ. ಇವತ್ತು ಲೇಬರ್ ಈಗೇನೋ ದಾಖಲೆ ಮಟ್ಟ ಹೋಗ್ಬಿಟ್ಟಿದೆ ತೆಂಗಿನಕಾಯಿ, ಬಟ್ ಕೆಲವು ಟೈಮೆಲ್ಲ ಪಾಪ ರೈತರ ಕಷ್ಟನೇ. ಈಗ ಲೇಬರ್ ಸಿಗಲ್ಲ ಕಟ್ ಮಾಡೋಕ್ಕೆ, ಅದು ಸುಲಿಬೇಕು, ಅದನ್ನು ಮಾರ್ಕೆಟ್ ತೊಗೊಂಡೋಗ್ಬೇಕು, ಬಾಡಿಗೆ ಖರ್ಚು, ದಳ್ಳಾಳಿ ಏನೂ ಸಿಗ್ತಿರಲ್ಲ ತೆಂಗಿನಕಾಯಿಲಿ. ಎಳ್ನೀರಾದರೆ ನಿಮಗೆ ಒಳ್ಳೆ ರೇಟ್ ಸಿಗುತ್ತೆ, ಅವರೇ ಬರ್ತಾರೆ, ಕಟ್ ಮಾಡ್ಕೊಂಡು ಹೋಗ್ತಾರೆ. ಈ ಉದ್ದೇಶ
ಲೈಫ್ ಸ್ಪ್ಯಾನ್ ಎಷ್ಟು ವರ್ಷ ಬರುತ್ತೆ ಸರ್?
ಸರ್. ನೀವು ಕಾಪಾಡ್ಕೊಂಡಂಗೆ ಮಿನಿಮಮ್ ಅಂದರೆ ಒಂದು 15-20 ವರ್ಷ ಅಂತೂ ಬಂದೇ ಬರುತ್ತೆ ಸರ್ ಮಿನಿಮಮ್. ಅಂದರೆ ಒಳ್ಳೆ ಚೆನ್ನಾಗಿ ಕಾಪಾಡ್ಕೊಂಡ್ರೆ, ಇಲ್ಲಾಂದ್ರೆ 3 ವರ್ಷ 4 ವರ್ಷಕ್ಕೆ ಹೋಗ್ಬಿಡುತ್ತೆ. ಈ ಥರ ನೀವು ನಿಮ್ಮ ಬೆಳವಣಿಗೆ ಯಾವ ಥರ ನೋಡ್ಕೋತೀರೋ ಆ ಥರ, ಅಂದರೆ ಹ್ಯೂಮನ್ ಲೈಫ್ ಇದ್ದಂಗೆ ಒಳ್ಳೆ ನಾವು ಲೈಫ್ ಸ್ಟೈಲ್ ಕಾಪಾಡಿಕೊಂಡು ಚೆನ್ನಾಗಿದ್ದರೆ ಒಂದು 60-70 ವರ್ಷದ ಮೇಲೆ ಬದುಕ್ತಾರೆ. ಇವತ್ತು ಲೈಫ್ ಸ್ಟೈಲ್ ಸರಿ ಇಲ್ಲ ಅಂದ್ರೆ 40-30ಕ್ಕೆ ಗಾನು ಆ ಥರ. ಹಿಂಗಾಗಿ ಗಿಡಗಳು ಹೆಲ್ತ್.
ಒಂದು ಎಕರೆಗೆ ಇನಿಷಿಯಲ್ ಆಗಿ ಎಷ್ಟು ಖರ್ಚು ಬರುತ್ತೆ? ವರ್ಷ ವರ್ಷ ಮೇಂಟೆನೆನ್ಸ್ ಖರ್ಚು ಏನಿದೆ
ಸರ್? ಒಂದು ಎಕರೆಗೆ ಅಂತ ಅಂದರೆ ಅರೌಂಡ್ ನಿಮಗೆ ಯಾವ್ದು ಮಾಡ್ತೀರಾ ಅನ್ನೋದು ಡಿಪೆಂಡ್ ಆಗುತ್ತೆ. ಈಗ ನಾನು PVC pipe ಹಾಕ್ತೀನಿ ಅಂದರೆ ಬೇರೆ ಕಾಸ್ಟ್ ಆಗುತ್ತೆ, ಅಥವಾ ನೀವು ಗ್ಲೀಸಿಡಿಯಾ ನಾಟಿ ಮಾಡ್ತೀನಿ ಅಂದರೆ ಅದು ಬೇರೆ, ಅದು ಸಪ್ರೇಟ್ ಅಂದರೆ ಕಡಿಮೆ ಬೀಳುತ್ತೆ. ನೀವು ಆಲ್ರೆಡಿ ಸರ್ ಅಡಿಕೆ ಅಥವಾ ತೆಂಗಿದೆ ಅಂದರೆ ಎಸ್ಟಾಬ್ಲಿಷ್ಡ್ ಕ್ರಾಪ್ ಅಂತ ಕರಿತೀವಿ. ಅಡಿಕೆ ಅಥವಾ ತೆಂಗಿದೆ ಅಂದರೆ ಅದ್ರ ಜೊತೆಗೆ ನಾನು ಪೆಪ್ಪರ್ ಹಾಕ್ತೀನಿ ಅಂದರೆ ನೀವೊಂದು ಏನಿಲ್ಲ ಅಂದರೆ ಒಂದು 50,000ದ ಒಳಗಡೆ ಆಗುತ್ತೆ ಸರ್. 50,000ದ ಒಳಗಡೆನೆ, ಜಾಸ್ತಿ ಆಗಲ್ಲ. ಒಂದು 50,000 ಅಂದರೆ ಅದು ಈಗಿನ ಲೆವೆಲ್ಗೆ ಈ ಆದಾಯಕ್ಕೆ ಹೋಲ್ಸಿದ್ರೆ ಕಡಿಮೆ ಇನ್ವೆಸ್ಟ್ಮೆಂಟೆ, ಪೆಪ್ಪರ್ ಇಳುವರಿಗೆ ಹೋಲ್ಸಿದ್ರೆ. ಹಾಗಾಗಿ ನೀವು ಒಂದು 50,000 ಇನ್ವೆಸ್ಟ್ ಮಾಡಿದ್ರೆ ಗೊಬ್ಬರ, ಲೇಬರು, ಮತ್ತು 1,000 ನಾನು ಮಿನಿಮಮ್ ಒಂದು ಗಿಡ 20-30 ರೂಪಾಯಿ ಅಂದ್ಕೊಂಡ್ರೂ ಒಂದು 30,000 ಗಿಡಕ್ಕೆ, 1,000 ಗಿಡಕ್ಕೆ ಹೇಳ್ತಿರೋದು ನಾನು, ಒಂದು ಎಕರೆಗೆ ಕಡಿಮೆ ತಾಳದೆ ಹೇಳ್ತಿರೋದು. ಇನ್ನೊಂದು 20,000 ಒಂದು ಲೇಬರ್ಗೆ, ಗುಂಡಿ ತೆಗೆಗೆ, ಸಣ್ಣ ಪುಟ್ಟದಕ್ಕೆ ಅನ್ಕೊಂಡ್ರು ಒಂದು ಇನ್ವೆಸ್ಟ್ಮೆಂಟ್ ಒಂದು 50,000 ಬೇಕು. ಇನ್ನು ರೆಗ್ಯುಲರ್ ಮೇಂಟೆನೆನ್ಸ್ ಏನು ಇದಕ್ಕೆ ಟೊಮೆಟೊ ಬೀನ್ಸ್ ಥರ ಸ್ಪ್ರೇ ಮಾಡೋದೇನು ಇರಲ್ಲ. ಸಿಂಪಲ್ ಸ್ಪ್ರೇ ಏನಾರು ಇದ್ದರೆ ಅಂದರೆ ನಿಮ್ಮ ಸಾಯಿಲ್ ಮೇಲೆ ಇರುತ್ತೆ. ಈ ಥರ ನೋಡಿಕೊಂಡ್ರೆ ನೀವು ನಿಮಗೇನಾಗುತ್ತೆ ಅರೌಂಡು ಒಂದು 60,000 ಅಂದರೆ ಮೇಂಟೈನಿಂಗ್ ಎಲ್ಲ ಸರ್ 60-70 ಸಾವಿರ ಬರ್ಬೋದು ಮೇ ಬಿ. ನೀವು ಬರೀ ಏನೂ ಇಲ್ಲ ಅಂದರೆ ನಾರ್ಮಲ್ ಸಾವಯವ ಮಾಡೋರಲ್ಲ 50-40 ಸಾವಿರದೆಲ್ಲ ಮುಗಿಸ್ಕೋತಾರೆ.
ಅದೇ ಡ್ರಿಪ್ಪಲ್ಲೇ ಆಗುತ್ತೆ ಅಡಿಕೆ ಡ್ರಿಪ್ಪಲ್ಲೇ.
ಈಗ ನೀವೇನು ಅಡಿಕೆಗೆ ಅಥವಾ ತೆಂಗಿಗೆ ನೀರು ಕೊಡ್ತೀರಾ ಅದೇ ಡ್ರಿಪ್ಪಲ್ಲಿ ಆಗುತ್ತೆ, ಒಂದು ನಿಪ್ಪಲ್ ನಾಸಲ್ ಹಾಕೋಬಿಟ್ರೆ. ಹಂಗಾಗಿ ಅದನ್ನು ಆಮೇಲೆ ರೆಸಿಸ್ಟೆನ್ಸ್ ಪೀರಿಯಡ್ ಅಂತ ಇರುತ್ತೆ. ಈಗ ಫಸಲು ಬರೋ ಟೈಮಲ್ಲಿ ಅಂದರೆ ಹಾರ್ವೆಸ್ಟ್ ಆಗೋ ಟೈಮಲ್ಲಿ ಒಂದು 15 ದಿನ ಅಥವಾ 25 ದಿನ 30 ದಿನ ನೀರು ನಿಲ್ಲಿಸ್ತೀವಿ, ನೀರು ಕೊಡಲ್ಲ. ಹಾಗಾಗಿ ಅದನ್ನೆಲ್ಲ ಯಾವಾಗ ಕೊಡಬಾರ್ದು ಯಾವಾಗ ಅದೆಲ್ಲ ಹೇಳ್ಕೊಡ್ತೀವಿ, ಅದನ್ನೆಲ್ಲ ಆ ಥರ ಮಾಡಿದ್ರೆ ಆಯಿತು.
ಆಮೇಲೆ ಇನ್ನೊಂದೇನು ಅಂದರೆ ಸರ್, ಅಡಿಕೆ ಇದನ್ನು ಪೆಪ್ಪರ್ನ ಅಡಿಕೆಗೆ ಹಾಕ್ಬಿಟ್ರೆ ಅಡಿಕೆ ಈಲ್ಡ್ ಕಡಿಮೆ ಆಗುತ್ತಾ, ಅಥವಾ ತೆಂಗಿಗೆ ಹಾಕಿದ್ರೆ ತೆಂಗು ಈಲ್ಡ್ ಕಡಿಮೆ ಆಗುತ್ತಾ, ಈ ಥರ ಎಲ್ಲ ಹೇಳ್ತಾರೆ. ಅದೆಲ್ಲ ಏನೂ ಕಡಿಮೆ ಆಗಲ್ಲ, ಸರಿನಾ? ಅದು ಈಗ ನೋಡಿ, ನಾವು ಒಂದು ಚೇಂಬರ್ಲಿ ಅಥವಾ ಒಂದು ಹಾಳೆ, ಒಂದು ಊಟದ ಹಾಳೆ ನಮ್ಮ ಬಾಳೆದೆಲೆ ಹಾಕಿದ್ದಾರೆ, ಅಲ್ಲಿ ಇಬ್ಬರು ಕೂತಿದ್ದೀವಿ ಅಂದರೆ ಇಬ್ರಿಗೆ ಊಟ ಆಗೋ ಥರ ಬಡಿಸ್ಬೇಕು. ನಾನು ಒಬ್ರಿಗೆ ಬಡಿಸ್ಬಿಟ್ಟು ಒಬ್ರಿಗೆ ಹೊಟ್ಟೆ ತುಂಬಲಿಲ್ಲ ಅಂದರೆ ನನ್ನ ತಪ್ಪದು. ಹಂಗಾಗಿ ಇಲ್ಲಿ ಇಬ್ಬರಿದ್ದಾರೆ ಅಂದರೆ ಮೆಣಸು ಇದೆ ಅಡಿಕೆನೂ ಇದೆ ಅಂದರೆ ಇಬ್ರಿಗೂ ಊಟ ಕೊಡಿ. ಬರೀ ನಾನು ವರ್ಷ ವರ್ಷ ಅಡಿಕೆಗೆ ಊಟ ಕೊಡ್ತೀನಿ, ಇದನ್ನೇ ರೈತರು ಏನು ಮಾಡ್ತಾರೆ ಗೊತ್ತಾ, ಎಷ್ಟು ಪ್ರಮಾಣದಲ್ಲಿ ಊಟ ಬೇಕು ಅನ್ನೋದು ಗೊತ್ತಿಲ್ಲ. ಅಡಿಕೆಗೆ ಎಷ್ಟು ಬೇಕು ಅಷ್ಟೇ, ಅಡಿಕೆ ಎಷ್ಟು ವರ್ಷದ್ದು, ತೆಂಗೆ ಇದು ಏಲಕ್ಕಿ ಎಷ್ಟು ವರ್ಷದ್ದು, ಮೆಣಸು ಎಷ್ಟು ವರ್ಷದ್ದು ನೋಡ್ಕೊಂಡು ಊಟ ಕೊಡಬೇಕು. ಸುಮ್ಮನೆ ಏನೋ ಕೊಟ್ಟಿದ್ದೀವಪ್ಪ, ಅಷ್ಟು ಕೊಟ್ಟಿದ್ದೀವಿ ಇಷ್ಟು ಕೊಟ್ಟಿದ್ದೀವಿ, ಫಸಲು ಬಿಡ್ತಾ ಇಲ್ಲ ಅಂದರೆ ನೀವು ಊಟ ಸಫಿಷಿಯೆಂಟಾಗಿ ಕೊಟ್ಟಿಲ್ಲ. ಆಮೇಲೆ ಇದು ಬಂದು ಸ್ಯಾಲೋ ರೂಟ್ಸ್ ಅಂತ ಕರಿತೀವಿ ಪೆಪ್ಪರ್. ಇದು ಬುಷಿ ಬೇರ್ಸ್ ಥರ ಬರುತ್ತೆ. ಅದು ಅಡಿಕೆ ಎಲ್ಲ ಬಂದು ಡೀಪ್ ರೂಟ್ಸ್, ಡೀಪ್ ಅಂದರೆ ಕಂಪೇರ್ ಟು ಇದಕ್ಕೆ ಪೆಪ್ಪರ್ಗೆ ಡೀಪ್ ರೂಟ್ಸ್ ಬರುತ್ತೆ. ಇದಕ್ಕೂ ಅದಕ್ಕೂ ಕಾಂಪಿಟೇಷನ್ನೇ ಅಲ್ಲ. ಈಗ ಕಾಂಪೀಟ್ ಮಾಡೋಕ್ಕೆ ಈಗ ನೋಡಿ, ನಾವು ಇರುವೆ ಕಾಂಪೀಟ್ ಮಾಡೋಕ್ಕಾಗತ್ತಾ? ಸಿಂಗಲ್ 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 ತೊಗೊಂಡ್ರೆ ಇರುವೆ ಗುಂಪಾಗಿ ಬಂದರೆ ನಾವೇನು ಮಾಡೋಕ್ಕಾಗಲ್ಲ ಬಿಡಿ. ಸಿಂಗಲ್ ನಾನು ಮಾತಾಡ್ತಿರೋದು. ಈ ಥರ ಇದಕ್ಕೆ ಅದಕ್ಕೆ ಅದು ಇದೇ ಕಂಪ್ಯಾರಿಸಬಲ್ಲೇ ಇಲ್ಲ. ಬಟ್ ನೀಟಾಗಿ ನಿರ್ವಹಣೆ ಮಾಡಬೇಕು. ಮತ್ತು ನಿಮಗೆ ಒಳ್ಳೆ ಈ ಆದಾಯ, ಚೆನ್ನಾಗಿ ಗೊಬ್ಬರಗಳು ನ್ಯೂಟ್ರಿಷನ್ ಮ್ಯಾನೇಜ್ ಮಾಡ್ಕೊಂಡಾಗ ಯಾವುದೂ ಇಳುವರಿ ಫೇಲ್ಯೂರ್ ಆಗಲ್ಲ. ಅಡಿಕೆದು ಸಕ್ಸಸ್ ಆಗಿ ಬರುತ್ತೆ, ಮೆಣಸುದು ಸಕ್ಸಸ್ ಆಗಿ ಬರುತ್ತೆ. ಆಮೇಲೆ ಇನ್ನೊಂದೇನೆಂದರೆ, ನೀವು ಖಾಲಿ ಜಮೀನಲ್ಲಿ ಇಳುವರಿ ತೆಗೆಯೋದಕ್ಕಿಂತ ಏಲಕ್ಕಿ ಹಾಕಿದ್ರೆ, ಮೆಣಸು ಹಾಕಿದ್ರೆ ಅಡಿಕೆ ಇಳುವರಿ ದುಪ್ಪಟ್ಟು. Because ನಾವು ಏಲಕ್ಕಿಗೂ ಸಪ್ರೇಟಾಗಿ ವ್ಯವಸಾಯ ಮಾಡ್ತೀವಿ, ಕಾಳು ಮೆಣಸಿಗೂ ಸಪ್ರೇಟಾಗಿ ವ್ಯವಸಾಯ ಮಾಡ್ತೀವಿ, ಅಡಿಕೆಗೂ ಹಾಕ್ತೀವಿ. ಹಿಂಗಾಗಿ ಅಡಿಕೆಗೆ ಜಾಸ್ತಿ ತಿನ್ನೋಕ್ಕೆ ಸಿಗ್ತದೆ. ಹಿಂಗಾಗಿ ಅಡಿಕೆ ಇಳುವರಿನೂ ಜಾಸ್ತಿ ಬರುತ್ತೆ, ತೆಂಗು ಚೆನ್ನಾಗಿ ಇಳುವರಿ ಬರುತ್ತೆ, ರೋಗಗಳು ಕಡಿಮೆ ಆಗುತ್ತೆ. ಮತ್ತು ಇನ್ನೊಂದೇನು ಅಂದರೆ, ಈಗ ನೋಡಿ ಅಡಿಕೆಗೆ ಈ ಥರ ಹಾಕಿದಾಗ ನೀವೆಲ್ಲ ಗೊತ್ತಿರ್ಬೋದು, ಪೇಂಟ್ ಹೊಡಿತಾರೆ ಎಲ್ಲ ವೈಟ್ ಕಲರ್ದು ಸುಣ್ಣ, ಅದನ್ನು ಹೊಡೆಯೋ ಅವಶ್ಯಕತೆನೇ ಬರಲ್ಲ. ಔಟರ್ ಪ್ರೊಟೆಕ್ಟಿವ್ ಲೇಯರ್ ಏನಿರುತ್ತೆ ಝೈಲಮ್ ಮತ್ತು ಫ್ಲೋಯಮನ್ನು ಇದು ಸ್ವೆಟರ್ ಹಾಕೋ ಥರ ಕವರ್ ಮಾಡ್ಕೊಬಿಡ್ತದೆ. ನಿಮಗೆ UV protection ಈ ಕೂಡ ಸಿಕ್ಬಿಡುತ್ತೆ ರೇಡಿಯೇಷನಿಂದ. ಸುಣ್ಣ ಗಿಣ್ಣ ಸರ್ಕಸ್ ಮಾಡೋ ಅವಶ್ಯಕತೆನೇ ಬೇಕಾಗಿಲ್ಲ. ಇದು ಬೆಸ್ಟ್ ಬೆನಿಫಿಟ್ಟು, ಸರಿನಾ? ಈ ಉದ್ದೇಶದಿಂದ ನಾವು ಆರಾಮಾಗಿ ಮಾಡ್ಕೋಬೋದು ಸರ್. ಆಮೇಲೆ ನಿಮಗೆ ಕುಯ್ಯೋಕ್ಕೆ ಆಳಿಲ್ಲ ಅಂದರೆ, ಅಥವಾ ನನ್ಗೆ ಸರ್ ಈಗ ಬೆಳಿತೀವಿ ಯಾರು ಕಟ್ ಮಾಡ್ತಾರೆ ನಮ್ಗೆ ಆಗಲ್ಲ ಅಂದರೆ, ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮವರೇ ಇದ್ದಾರೆ, ತಮಿಳ್ನಾಡಲ್ಲೇ ಕುಯ್ಯೋರೆಲ್ಲ ಇದ್ದಾರೆ, ನೀಟಾಗಿ ಬಂದು ಏನೂ ಗಿಡ ಡ್ಯಾಮೇಜ್ ಆಗ್ದಂಗೆ ಕಟ್ ಮಾಡಿಕೊಡ್ತಾರೆ. ಆಮೇಲೆ ಸರ್ ಅವರೇ ಬಂದು ಕಟ್ ಮಾಡ್ಕೊಂಡು ತೊಗೊಂಡೋಗಿ ಅಂದರೆ ಅವರೇ ಬಂದು ಕಟ್ ಮಾಡ್ಕೊಂಡು ಇಷ್ಟು ಅಂತ ಮಾತಾಡ್ಕೋತಾರೆ. ಟೋಟಲ್ ಒಂದು ಎಕರೆಗೆ ಅಥವಾ ಒಂದು ಎಷ್ಟು ಗಿಡ ಇದೆ, ನೀವು ಓಕೆ ಆದರೆ ಅಷ್ಟು ದುಡ್ಡು ಕೊಟ್ಬಿಟ್ಟು ಅವರೇ ಹಸಿ ಕಾಯಿನೇ ತೊಗೊಂಡು ಹೋಗ್ತಾರೆ. ಈ ಥರ ಎಲ್ಲ ಫೆಸಿಲಿಟಿ ಇದೆ. ಬಟ್ ಕ್ವಾಲಿಟಿ ಇರಬೇಕು, ಚೆನ್ನಾಗಿ ಬೆಳವಣಿಗೆ ಮಾಡಬೇಕು, ಗಿಡಗಳು ರೆಸಿಸ್ಟೆನ್ಸ್ ಆಗಿರಬೇಕು, ನೀಟಾಗಿ ನಿರ್ವಹಣೆ ಮಾಡಬೇಕು. ಸೊ ಎಲ್ಲ ಉದ್ದೇಶದಿಂದ ಪೆಪ್ಪರ್ನ ಒಂದು ಪ್ರಮುಖ ಆದಾಯದ ಮೂಲ ಆಗಿ ನಾವು ಪರಿಗಣನೆ ಮಾಡ್ಬೋದು. ಯಾವುದೇ ರೀತಿ ಸಮಸ್ಯೆ ಇಲ್ಲ.
ಸ್ವಲ್ಪ ಮಲೆನಾಡು ಥರ ಇಲ್ಲಿ ಫೀಲ್ ಮಾಡಿದ್ದೀರ. ಇಲ್ಲಿಗೂ ಅಲ್ಲಿಗೂ ಎಷ್ಟು ವ್ಯತ್ಯಾಸ ಇರುತ್ತೆ ಸರ್ ಟೆಂಪ್ರೇಚರ್ ಈ ಥರ ಮಾಡಿದ್ರೆ?
ಸರ್ ಟೆಂಪ್ರೇಚರ್ ಅಂದರೆ ಈಗ ನೋಡಿ, ಈಗ ನಮ್ಮಲ್ಲಿ ಲಾಸ್ಟ್ ಟೈಮು 42 ಡಿಗ್ರಿ ರೀಚ್ ಆಗಿತ್ತು 2024ರಲ್ಲಿ.
ಈಗೂ ಕೂಡ ಆಲ್ರೆಡಿ 38 39 ಹತ್ತತ್ರ ರೀಚ್ ಆಗ್ತಾ ಇದೆ. ಅಂದರೆ ಕೆಲವು ಅಂದರೆ ಎಲ್ಲ ಟೈಮ್ ಅದೇ ಥರ ಎಲ್ಲ ಒಂದು 3-4 ದಿನ ಇರುತ್ತೆ, ಆಮೇಲೆ ನಾರ್ಮಲ್ ಡೌನ್ ಆಗುತ್ತೆ. ಹಾಗಾಗಿ ಅಲ್ಲೆಲ್ಲ ಬಂದರೆ ಅರೌಂಡ್ ನಿಮಗೆ 26, 30, 32 ಈ ಥರ ಬರುತ್ತೆ ಮಲೆನಾಡು ಅಥವಾ ಈ ಬೇರೆ ಭಾಗದಲ್ಲಿ. ಇಲ್ಲೆಲ್ಲ ಸ್ವಲ್ಪ ರೈಸ್ ಇರುತ್ತೆ. ಹಾಗಾಗಿ ಆಮೇಲೆ ಇನ್ನೊಂದೇನು ಅಂದರೆ ಅಲ್ಲಿ ಹೂ ಬರೋದು ಟೈಮೇ ಬೇರೆ, ಇಲ್ಲಿ ಹೂ ಬರೋ ಟೈಮೇ ಬೇರೆ, ಇಲ್ಲಿ ಹಾರ್ವೆಸ್ಟ್ ಆಗೋ ಟೈಮೇ ಬೇರೆ. ನಮಗಿಂತ ಒಂದು ತಿಂಗಳು 2 ತಿಂಗಳು ಮುಂಚಿತವಾಗಿ ಅಲ್ಲಿ ಹಾರ್ವೆಸ್ಟ್ ಆಗಿಬಿಡುತ್ತೆ, ಇಲ್ಲಿ ಲೇಟಾಗಿ ಹಾರ್ವೆಸ್ಟ್ ಆಗುತ್ತೆ. Because ನೋಡಿ ನಮ್ಮಲ್ಲಿ ನಿಮಗೀಗ ನೋಡಿ ಮೇ ಜೂನಿಂದ ಫ್ಲವರಿಂಗ್ ಕಚ್ಚಕ್ಕೆ ಸ್ಟಾರ್ಟ್ ಆಗೋದು ಹೊಸ ಹೂವು. ಅದು ಆಗಸ್ಟ್ವರೆಗೂ ಕಟ್ಟುತ್ತೆ, ಆಗಸ್ಟ್ ಸೆಪ್ಟೆಂಬರ್ವರೆಗೂ ಹೂವು ಕಟ್ಟುತ್ತೆ. ಬಟ್ ಅಲ್ಲಂಗಲ್ಲ, ಯಾಕೆಂದರೆ ಸೆಪ್ಟೆಂಬರ್ ಆಗಸ್ಟಲ್ಲೆಲ್ಲ ಅಲ್ಲೆಲ್ಲ ಕೂಲ್ ಆಗಿಬಿಟ್ಟಿರ್ತದೆ, ಮೋಡ ಕವಿದ ವಾತಾವರಣ, ಜಿನುಗ್ತಾ ಇರ್ತದೆ ಮಳೆ. ಹಾಗೆಲ್ಲ ಏನಾಗಿರುತ್ತೆ ನಿಮಗೆ ಅಲ್ಲಿ ಈಗ ನೋಡಿ ಹೂವು ಕಟ್ಟಕ್ಕೆ ಈ ಥರ ಬಿಸಿಲೇ ಬೀಳಲ್ಲ. ಇಲ್ಲಿ ನಿಮಗೆ ಏನು ಗೊತ್ತಾ, ಸೆಕೆಂಡ್ ಚಾನ್ಸ್ ಸಿಗುತ್ತೆ. ಈಗ ಒಂದ್ಸಲಿ ಒಬ್ಬ ಪ್ಲೇಯರ್ ಔಟ್ ಆದರೆ ಬೇರೆ ಕಡೆ ಚಾನ್ಸ್ ಸಿಗಲ್ಲ, ಇದರಲ್ಲಿ ತಿರ್ಗಾ ರೀಪ್ಲೇ ಮಾಡ್ಬೋದು, ತಿರ್ಗಾ ಬಂದು ಒಳಗಡೆ ಆಟ ಆಡ್ಬೋದು ಆ ಥರ. ಹಂಗೆ ಒಂದ್ಸಲಿ ಹೂ ಡ್ರಾಪ್ ಆಯ್ತಂದರೆ ನಿಮಗೆ ಸೆಪ್ಟೆಂಬರ್ವರೆಗೂ ಅವಕಾಶ. ಅಲ್ಲಿ ಹೆಂಗೆ ಗೊತ್ತಾ, ಮೇ ಜೂನಲ್ಲಿ ಕಟ್ಟಲಿಲ್ಲ ಹೂವು ಅಂದರೆ ಇಳುವರಿ ಡೌನ್. ಯಾಕೆ ನೆಕ್ಸ್ಟು ಹೂವು ಕಚ್ಚೋಕ್ಕೆ ಬಿಸಿಲೇ ಬರಲ್ವಲ್ಲ. ಇಲ್ಲಿ ನಿಮಗೆ ಎಂಥ ಮಳೆ ಬರಲಿ, ಮೋಡ ಕವಿದ ವಾತಾವರಣ ಒಂದು ವಾರ ಇರುತ್ತೆ, ಆಮೇಲೆ ನಾರ್ಮಲೈಸ್ ಆಗ್ಬಿಡುತ್ತೆ. ಏನು ಕಂಟಿನ್ಯೂಸು ಪೂರ್ತಿ ಮೋಡ ಇರೋಂಗೆ ಒಂದು ತಿಂಗಳು ಗಂಟೆ 2 ತಿಂಗಳು ಗಂಟೆ ಬರೋಲ್ಲ. ಹಾಗಾಗಿ ಪೆಪ್ಪರ್ ಬೆಳಿಲಿಕ್ಕೆ ನನ್ನ ಮಾತು ನೆನ್ಪಿಟ್ಕೊಳ್ಳಿ, ಪೆಪ್ಪರ್ ಬೆಳಿಲಿಕ್ಕೆ ಮಲೆನಾಡಿಗಿಂತ ಬಯಲುಸೀಮೆನ ಸೂಕ್ತ ಅಂತ ಆಲ್ರೆಡಿ ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ. ನೀವು ಮುಂದಿನಕ್ಕೆ ಪೆಪ್ಪರ್ನ ಉತ್ಕೃಷ್ಟವಾಗಿ ಮಲೆನಾಡು ಅಥವಾ ಬೇರೆ ಭಾಗಗಳಿಗಿಂತ ಇಲ್ಲಿ ನಮ್ಮ ಬಯಲುಸೀಮೆಲೆ ಬೆಳಿಬೋದು. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ, ಅದು ಈ ಹೀಯಾಳಿಸ್ತಾ ಇರೋದಾಗಲಿ ಅಥವಾ ಅವಮಾನ ಮಾಡ್ತಾ ಇರೋದಾಗಲಿ ಅಲ್ಲ, ಇರೋ ಫ್ಯಾಕ್ಟ್ ನಾನು ಹೇಳ್ತಿರೋದು. ಯಾಕೆಂದರೆ ಅಷ್ಟು ಒಂದು ಅನುಕೂಲವಾದಂಥ ಸ್ಥಿತಿ ನಮ್ಮಲ್ಲಿದೆ, ಅದನ್ನು ಉಪಯೋಗ ಮಾಡ್ಕೊಳ್ಳಿ ನಮ್ಮ ರೈತರು. ಅದನ್ನು ಬಿಟ್ಟು ನಾನು ಜೋಳ ಹಾಕಿದೆ ಅಥವಾ ಏನೋ ಹಾಕಿದೆ, ಹಾಕಿ ಬೆಳೀರಿ, ಬೆಳಿಬಾರ್ದು ಅಂತಲ್ಲ, ಎಲ್ಲನೂ ಒಂದು ಸಮತೋಲಿತವಾಗಿರಬೇಕು. ಬಟ್ ನಾನು 10 ಎಕರೆ ಬರೀ ಜೋಳ ಮಾಡೋ ಬದಲು ಅಥವಾ ಏನೋ ಮಾಡೋ ಬದಲು ಇದನ್ನು ಒಂದು 2 ಎಕರೆಲಿ ಮಾಡಿ. ಆಗ ಒಂದು ಬ್ಯಾಲೆನ್ಸ್ ಆಗಿರ್ಬೇಕು ರೈತನ ಬದುಕುವೆ. ಈಗೆಲ್ಲ ಏನೋ ಒಂದೇ ಬೆಳೆಗೆ ಹೋಗ್ಬಿಟ್ಟು ಎಲ್ಲ ಬಿಟ್ಬಿಟ್ರೆ ರೈಸು ಅಕ್ಕಿ ರೇಟ್ ಆಗ್ಬಿಡ್ತದೆ, ರಾಗಿ ರೇಟ್ ಆಗ್ಬಿಡುತ್ತೆ. ನಾನು ಒಂದನ್ನು ಮಾಡಿ ಒಂದನ್ನು ಬಿಡಿ ಅಂತ ಇಲ್ಲ, ಎಲ್ಲನೂ ಮಾಡಿ, ನಿಮ್ಗೆ ಅನುಕೂಲ ಆದಂಗೆ ಎಲ್ಲನೂ ಮಾಡಿಕೊಂಡು ಒಂದು ಆರ್ಥಿಕತೆಯತ್ತ ಮುನ್ನುಗ್ಗಿ ಚೆನ್ನಾಗಿ ಸಕ್ಸಸ್ಫುಲ್ ಆಗ್ಬೋದು ಸರ್ ಒಳ್ಳೆ ಕಾಳುಮೆಣಸು ಬೆಳೆಯೋದ್ರಿಂದ. ಪೆಪ್ಪರ್ನ ಬೆಳಿತೀನಿ ಅಂದರೆ ಯಾವುದೇ ಸಮಸ್ಯೆ ನಿಶ್ಚಿಂತೆಯಿಂದ ಮಾಡಿ. ಅಡಿಕೆ ಮತ್ತು ಏಲಕ್ಕಿ, ಅಡಿಕೆ ಮತ್ತು ತೆಂಗು ಬೆಳೆಯುವಂಥ ಯಾವುದೇ ಪ್ರದೇಶದಲ್ಲಾದರೂ ಪೆಪ್ಪರನ್ನು ಮತ್ತು ಏಲಕ್ಕಿ ಬೆಳಿಬೋದು. ಅದು ಕ್ಲಿಯರ್ ಆಗಿಬಿಡಿ, ಬೆಳಿಬೋದಾ ಬೆಳೆಯೋಕ್ಕಾಗಲ್ಲ ಅನ್ನೋ ದ್ವಂದ್ವ ಬೇಡ. ನಿಮಗೆ ಎಲ್ಲದರಲ್ಲೂ ಮಾಡ್ಬೋದು. ನಿಮ್ಗೆ ಏನೇ ಡೌಟ್ ಇದ್ದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ಒಂದ್ಸಲ ವಿಸಿಟ್ ಮಾಡಿ, ನಿಮಗೆಲ್ಲ ರೀತಿ ಗೈಡೆನ್ಸ್ ಕೊಡ್ತೀವಿ. ಪ್ಲ್ಯಾಂಟು ಅವೈಲೇಬಲ್ ಇದೆ. ಸೊ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋ ಹಲವಾರು ರೈತರಿಗೆ ಶೇರ್ ಮಾಡಿ, ಎಲ್ಲ ರೈತರಿಗೂ ಒಂದು ಅನುಕೂಲ ಆಗುತ್ತೆ. ಮತ್ತು ನೆಕ್ಸ್ಟ್ ಪಾರ್ಟ್ ವೀಡಿಯೋಗಳು ಈ ಚಾನಲಲ್ಲಿ ಬರ್ತಾ ಹೋಗುತ್ತೆ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.